ಕೃತಕ ವೀರ್ಯ ಗರ್ಭಧಾರಣೆ ಅಂತ ಕನ್ನಡದಲ್ಲಿ. ಅವರ ಗರ್ಭಕೋಶದೊಳಗಡೆ ಆ ವೀರ್ಯಾಣುನ ಟ್ರಾನ್ಸ್ಫರ್ ಮಾಡ್ತೀವಿ. ಸಪೋಸ್ ಟ್ಯೂಬ್ ಬ್ಲಾಕ್ ಆಗಿದ್ರೆ I you I work ಆಗಲ್ಲ.
ಹ್ಮ್
ಫಾರ್ಟಿ ಪರ್ಸೆಂಟ್ ಜನಕ್ಕೆ I you I ಅಲ್ಲೇ ಪ್ರೆಗ್ನೆನ್ಸಿ ಆಗುತ್ತೆ. ಶುಗರ್ ಇರೋರಿಗೆ ಮಾಡ್ಲಿಕ್ಕೆ ಆಗೋದಿಲ್ಲ I V F ಅಥವಾ I U I ಮಾಡ್ಲಿಕ್ಕೆ ಆಗೋದಿಲ್ಲ ಅಂತೆಲ್ಲ ಅದು ಕಂಟ್ರೋಲ್ ಮಾಡ್ಕೊಬೇಕು.
ಹ್ಮ್
But after thirty five years ಅಲ್ಲಿ I U I ಅಲ್ಲಿ ರಿಸಲ್ಟ್ಸ್ ಕಮ್ಮಿ ಆಗ್ಬಿಡುತ್ತೆ. ಯಂಗ್ ಇರೋರಿಗೆ I U I ಅಲ್ಲಿ ರಿಸಲ್ಟ್ಸ್ ಚೆನ್ನಾಗಿ ಬರುತ್ತೆ. Especially P C O D ಅಂತ ಹಾರ್ಮೋನ್ ಪ್ರಾಬ್ಲಮ್ ಇರೋರಿಗೆ ನ್ಯಾಚುರಲ್ ಆಗಿ ಎಗ್ ಬರ್ತಿರಲ್ಲ.
ಹ್ಮ್
ಹೈ ಕ್ವಾಲಿಟಿ ಅಥವಾ ಹೈ ಸ್ಪೀಡ್ ಇರುವಂತ ಸ್ಪರ್ಮ್ಸ್ಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಫೈವ್ ಮಿನಿಟ್ಸ್ ಪ್ರೊಸೀಜರ್ ಅಷ್ಟೇ. ಟ್ರಾನ್ಸ್ಫರ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಅವ್ರು ರೆಸ್ಟ್ ತಗೊಂಡ್ರೆ ಸಾಕು. ಆಕ್ಚುಲಿ ಅವ್ರು ಎಷ್ಟೊಂದು ಜನ ನಮ್ಮಲ್ಲಿ ಆಫೀಸಿಂದ ಮಧ್ಯೆ ಒಂದು ಟೂ ಅವರ್ಸ್ ಪರ್ಮಿಷನ್ ತಗೊಂಡು ಬಂದು I U I ಮಾಡಿಸ್ಕೊಂಡು ತಿರ್ಗಿ ಆಫೀಸ್ಗೆ ಹೋಗ್ತಾರೆ. ಮೂರಕ್ಕಿಂತ ಜಾಸ್ತಿ ಫಾಲಿಕಲ್ಸ್ ಬಂದ್ರೆ I U I ಮಾಡಬಾರ್ದು ಸಾಮಾನ್ಯವಾಗಿ.
ಹ್ಮ್
At least eight to ten eggs ಬೇಕಾಗುತ್ತೆ.
ಹ್ಮ್
ಸ್ಮಾಲ್ ನೀಡಲ್ನ ಪಾಸ್ ಮಾಡಿ ಎಗ್ಗನ್ನು ಕೂಡ ಈಚೆ ತಗೊಂತೀವಿ.
ಹ್ಮ್ ಹ್ಮ್
ಹತ್ತು ಎಗ್ಗಲ್ಲಿ ಹತ್ತಕ್ಕೂ ಹತ್ತಕ್ಕೂ ಎಂಬ್ರಿಯೋಸ್ ಆಗಲ್ಲ.
ಹ್ಮ್ ಹ್ಮ್
Twelve to fourteen percent chance ಇರುತ್ತೆ.
ಮೆನೋಪಾಸ್ ಆದ್ಮೇಲೆ ನಾವು I V F ಮಾಡಿಸ್ಕೋಬಹುದಾ ಅಂತ. ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ಮಕ್ಕಳಾಗದೇ ಇರುವಂತಹ ದಂಪತಿಗಳಿಗೆ I V F ಒಂದು ಬೆಸ್ಟ್ ಆಪ್ಷನ್ ಅನ್ನುವಂಥದ್ದು ಈಗ ತುಂಬಾ ಜನರಿಗೆ ಗೊತ್ತಿರುತ್ತೆ. ಸೊ ಅದ್ರ ಬಗ್ಗೆ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಆದ್ರೆ I U I ಅಂದ್ರೆ ತುಂಬಾ ಜನರಿಗೆ ಗೊತ್ತಿರ್ಲಿಕ್ಕಿಲ್ವೇನೋ. ಹಾಗಾಗಿ ಈ I V F ಬಗ್ಗೆ ಗೊತ್ತಿದ್ರು ಕೂಡ I U ಐನ ಬಗ್ಗೆ ಡೌಟ್ ಇರುವಂತವರಿಗೆ ಇವತ್ತಿನ ಒಂದು ಸೆಷನ್. ಸೊ ಇವತ್ತು ನಮ್ ಜೊತೆ ಇದ್ದಾರೆ ಡಾಕ್ಟರ್ ಮಂಜುನಾಥ್ ಸರ್. ಇವರ ಜೊತೆ ನಾವು ಇದಕ್ಕಿಂತ ಹಿಂದೆ ಕೂಡ ನಾವು I V F related ಒಂದು ವಿಡಿಯೋವನ್ನ ಮಾಡಿದ್ವಿ. ಸೊ ಅದಕ್ಕೆ ಕೂಡ ಒಂದು ಒಳ್ಳೆ ರೆಸ್ಪಾನ್ಸ್ ಅನ್ನ ಬಂದಿತ್ತು. ಅದರಲ್ಲೂ ಕೂಡ ನೀವು ಕೆಲವೊಂದಿಷ್ಟು ಡೌಟ್ಸ್ ಅನ್ನ ಕೂಡ ಕೇಳಿದ್ರಿ. ಹಾಗಾಗಿ ಇವತ್ತು ಅವರ ಜೊತೆ I U ಐನ ಬಗ್ಗೆ ಅಥವಾ I V F ಹಾಗೇನೆ I U ಐನ ನಡುವೆ ಇರುವಂತಹ ಡಿಫರೆನ್ಸ್ ಏನು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡೋಣ. ಸೊ ಇವತ್ತು ನಮ್ಮ ಜೊತೆ ಇದ್ದಾರೆ doctor Manjunath C S, fertility specialist, deputy medical director, Birla Fertility and I V F Centre. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. Thank you.
Doctor, ಈಗ I V F ಅಂದ್ರೆ ಇನ್ ವಿಟ್ರೋ ಫರ್ಟಿಲೈಸೇಷನ್ ಕಾಮನ್ ಆಗಿ ಗೊತ್ತಿದೆ. ಮಕ್ಳು ಇಲ್ಲದೆ ಇರೋರಿಗೆ ಮಕ್ಕಳಾಗ್ಸೋ ಅಂತ ಅಥವಾ ಮಕ್ಕಳು ಒಂದು ಮಗುವನ್ನ ಕೊಡುವಂತ ಒಂದು ಬೆಸ್ಟ್ ಆಪ್ಷನ್ ಅಂತ.
ಪಡೆಯೋದು
ಬಟ್ I U I ಅಂತ ಹೇಳಿದ್ರೆ ಏನು, ಇದು ಹೇಗೆ ಹೆಲ್ಪ್ ಆಗುತ್ತೆ ಅಂತ?
ಸಿ I V F ಅಂತ ಹೇಳಿದ್ರೆ ಸ್ವಲ್ಪ ದೊಡ್ಡ ಪ್ರೊಸೀಜರ್ ಅದು.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಸಿಂಪಲ್ ಆಗಿರೋದು ಒಂದು I U I ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಮಕ್ಕಳು ಪಡಿಲಿಕ್ಕೆ ಒಂದು ನ್ಯಾಚುರಲ್ ವಿಧಾನ, ಇನ್ನೊಂದು ಸಿಂಪಲ್ ಟ್ಯಾಬ್ಲೆಟ್ಸ್ ತಗೊಂಡು ಸ್ಟಿಲ್ ನ್ಯಾಚುರಲ್ ಆಗಿ ಪಡಿಬಹುದು.
ಹ್ಮ್ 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 ಹ್ಮ್
ಅದರಲ್ಲೂ ಆಗ್ಲಿಲ್ಲ ಅಂತ ಹೇಳಿದ್ರೆ I U I, intra uterine insemination ಅಥವಾ ಕೃತಕ ವೀರ್ಯ ಗರ್ಭಧಾರಣೆ ಅಂತ ಕನ್ನಡದಲ್ಲಿ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ಕೃತಕ ವೀರ್ಯ ಗರ್ಭಧಾರಣೆ ಅಂದ್ರೆ ವೀರ್ಯ ಅಂದ್ರೆ ಸ್ಪರ್ಮ್ನ ತಗೊಂಡು ಎಕ್ಸಾಕ್ಟ್ಲಿ ಆ ಓವುಲೇಷನ್ ಆಗೋ ಟೈಮಲ್ಲಿ ಅವರ ಗರ್ಭಕೋಶದೊಳಗಡೆ ಆ ವೀರ್ಯಾಣುನ ಟ್ರಾನ್ಸ್ಫರ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಸೊ ಸಿಂಪಲ್ ಪ್ರೊಸೀಜರ್. ಅವರು ಪಾರ್ಟ್ನರ್, ಮೇಲ್ ಪಾರ್ಟ್ನರ್ ಇದ್ದು ವೀರ್ಯಾಣು ತಗೊಂಡು ಅದನ್ನ ಪ್ರಾಸೆಸ್ ಮಾಡಿ ಒಳ್ಳೆ ಸ್ಪರ್ಮ್ಸ್ ಮಾತ್ರ ಸೆಲೆಕ್ಟ್ ಮಾಡಿಕೊಂಡು ಇವು ಆ ಎಕ್ಸಾಕ್ಟ್ಲಿ ಆ ಓವುಲೇಷನ್ ಆಗೋ ಟೈಮಲ್ಲಿ, ಅಂದ್ರೆ ಎಗ್ ರಿಲೀಸ್ ಆಗೋ ಟೈಮಲ್ಲೇನೆ ಈ ವೀರ್ಯಾಣುನ ಅವರ ಗರ್ಭಕೋಶದೊಳಗಡೆ ಪ್ಲೇಸ್ ಮಾಡ್ತೀವಿ.
ಹ್ಮ್ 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 ಓಕೆ.
ಸೊ ಇದನ್ನ I U I, intra uterine insemination ಅಂತ ಹೇಳ್ತೀವಿ.
ಹ್ಮ್ hmm
It's simple procedure. I V F ತರ ಒಂದ್ ಸ್ವಲ್ಪ ದೊಡ್ಡ ಪ್ರೊಸೀಜರ್ ಏನಲ್ಲ ಇದು.
ಹ್ಮ್ ಹ್ಮ್
ಸೊ ಸಿಂಪಲ್ ಪ್ರೊಸೀಜರ್ ಇದು I U I ಅಂತ.
ಓಕೆ
ಇದನ್ನ ಫಸ್ಟ್ ಟ್ರೈ ಮಾಡಿ, ಆಮೇಲೆ ಇದ್ರಲ್ಲಿ ಆಗ್ಲಿಲ್ಲ ಅಂದ್ರೆ ಆಮೇಲೆ I V ಎಫ್ಗೆ ಹೋಗಿ ಅಂತ ಹೇಳ್ತೀವಿ.
ಓಕೆ ಫಸ್ಟಿಗೆ I V F ನೀವು ಸಜೆಸ್ಟ್ ಮಾಡೋದು ಇಲ್ಲ.
ಸಾಮಾನ್ಯವಾಗಿ ಸಜೆಸ್ಟ್ ಮಾಡೋದಿಲ್ಲ.
ಓಕೆ, ಈಗ ನಿಮ್ಮ ಸೆಂಟರ್ಗೆ ಬಂದಾಗ ಮಕ್ಕಳಾಗಿಲ್ಲ ಅನ್ನೋ ಪ್ರಾಬ್ಲಮ್ಸ್ ಅನ್ನು ಅವ್ರು ಹೇಳ್ಕೊಂಡ್ಮೇಲೆ ಟೆಸ್ಟ್ ಆದ್ಮೇಲೆ ನೀವು ಫಸ್ಟ್ I U ಐನೇ ಸಜೆಸ್ಟ್ ಮಾಡ್ತೀರಾ?
ಹಾ, ಎಲ್ಲ ಕರೆಕ್ಟ್ ಆಗಿತ್ತು ಅಂತ ಹೇಳಿದ್ರೆ.
ಹಾ ಹಾ ಹಾ
ಕೆಲವೊಂದ್ಸರಿ ಡೈರೆಕ್ಟ್ ಆಗಿ I V F ಹೋಗ್ಬೇಕಾಗತ್ತೆ. ಸಪೋಸ್ ಟ್ಯೂಬ್ ಬ್ಲಾಕ್ ಆಗಿದ್ರೆ I you I work ಆಗಲ್ಲ, ಅಥವಾ ತುಂಬಾ ಎಗ್ ಎಗ್ ಕಮ್ಮಿ ಇದ್ರೂ ಕೂಡ I you I work ಆಗಲ್ಲ, ಅಥವಾ ವೀರ್ಯಾಣುಗಳು ತುಂಬಾ ಕೌಂಟ್ ಕಮ್ಮಿ ಇದ್ರೂ ಕೂಡ I you I work ಆಗಲ್ಲ.
ಹ್ಮ್ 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 ಹ್ಮ್
ಅಂಥವ್ರಿಗೆ ಡೈರೆಕ್ಟ್ ಆಗಿ I V F ಹೋಗಿ ಅಂತ.
ಹ್ಮ್ ಹ್ಮ್
ಬಟ್ ಸಾಮಾನ್ಯವಾಗಿ ಎಲ್ಲ ಕರೆಕ್ಟ್ ಆಗಿತ್ತು ಅಂತ ಹೇಳಿದ್ರೆ first I U I try ಮಾಡಿ, ಅದ್ರಲ್ಲಿ ಆಗಿಲ್ಲ ಅಂತ ಹೇಳಿದ್ರೆ ಆಮೇಲೆ I V ಎಫ್ಗೆ ನೀವು ಹೋಗ್ಬೋದು ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಓಕೆ, ಸೊ ನೀವು ಫಸ್ಟ್ ಬಂದಾಗ ಕಪಲ್ಸಿಗೆ ಆಪ್ಷನ್ ಕೊಡ್ತೀರಾ, I U I ಮಾಡಿಸಬಹುದಾ ಅಥವಾ ನೀವು I V ಎಫ್ ಗೆ ಹೋಗ್ತೀರಾ ಅಂತ ಕೇಳ್ತೀರಾ ಹೇಗೆ?
ಹೌದು ಹೌದು ಹೌದು. ಸೊ ಫಸ್ಟ್ ನಾವು I V ಒಂದು ಕಪಲ್ ಬಂತು ಅಂದ್ರೆ ನಮ್ಮಲ್ಲಿ ಏನ್ ಮಾಡ್ತೀವಿ, ಅವ್ರಿಗೆ ಎಲ್ಲ ಥರದ ಬೇಸಿಕ್ ಟೆಸ್ಟ್ಗಳು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಬೇಸಿಕ್ ಟೆಸ್ಟ್ಗಳು ಅಂದ್ರೆ ಅವ್ರದ್ದು ಪುರುಷರಲ್ಲಿ ವೀರ್ಯಾಣು ಕೌಂಟು, ಅವ್ರದ್ದು ಹಾರ್ಮೋನ್ಸ್ ಅವೆಲ್ಲ ನಾರ್ಮಲ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಮಹಿಳೆಯರಲ್ಲಿ ಅವ್ರ ಹಾರ್ಮೋನ್ಸು, ಅವ್ರ ಎಗ್ ರಿಸರ್ವ್ ಚೆನ್ನಾಗಿದ್ದು, ವಯಸ್ಸು ಚಿಕ್ಕದಿದ್ದು, ಮತ್ತೆ ಅವ್ರದ್ದು ಟ್ಯೂಬ್ ಟೆಸ್ಟ್ ಮಾಡ್ಲಿಕ್ಕೆ ಒಂದು ಎಚ್ ಎಸ್ ಜಿ ಅಂತ ಮಾಡ್ತೀವಿ.
ಹ್ಮ್ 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 ಹ್ಮ್
ಅದಂದ್ರೆ ಟ್ಯೂಬ್ ಓಪನ್ ಇದೆಯಾ ಇಲ್ವಾ ಅಂತ ನೋಡ್ಕೊಳ್ಳಿಕ್ಕೆ. ಸೊ ಅದನ್ನ ಒಂದು ಎಕ್ಸ್ರೇ, ಎಚ್ ಎಸ್ ಜಿ ಅಂದ್ರೆ ಸಿಂಪಲ್ ಎಕ್ಸ್ರೇ, ಅದು ಟ್ಯೂಬನು ಚೆನ್ನಾಗಿದ್ದು ಮತ್ತೆ ಅವ್ರ ಸ್ಕ್ಯಾನರ್ ಎಲ್ಲ ಚೆನ್ನಾಗಿತ್ತು ಅಂದ್ರೆ ಅವಾಗ ಫಸ್ಟ್ ನಾವು ಸಜೆಸ್ಟ್ ಮಾಡೋದೇ I U I.
Hmm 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 okay
But I U I explain ಮಾಡಿಬಿಟ್ಟು ಅದರಲ್ಲಿ ಒಂದು ಎರಡು ಸೈಕಲ್ ಮೂರು ಸೈಕಲ್ ಟ್ರೈ ಮಾಡಿ ಅದರಲ್ಲೂ ಆಗಿಲ್ಲ ಅಂತ ಹೇಳಿದ್ರೆ ಆಮೇಲೆ ಬೇಕಾದ್ರೆ I V F suggest ಮಾಡ್ತೀವಿ.
ಓಕೆ
ಎಲ್ಲ ಚೆನ್ನಾಗಿತ್ತರು ಡೈರೆಕ್ಟ್ ಆಗಿ I V F ಹೋಗೋದು ಅವಶ್ಯಕತೆ ಇರಲ್ಲ.
ಹ್ಮ್
I U I ಅಲ್ಲೇ ಒಂದು ಅಟ್ಲೀಸ್ಟ್ ಒಂದು ತರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಜನಕ್ಕೆ I U I ಅಲ್ಲೇ ಪ್ರೆಗ್ನೆನ್ಸಿ ಆಗುತ್ತೆ, ಎಲ್ಲ ಚೆನ್ನಾಗಿತ್ತು ಅಂತ ಹೇಳಿದ್ರೆ.
ಹ್ಮ್ ಹ್ಮ್ ಓಕೆ
ಅಂಥವ್ರಿಗೆ I V F ಹೋಗ್ಬೇಕಾಗಿರತ್ತೆ.
Okay I U I ಮಾಡಿಸ್ಬೇಕು ಅಂತ ಹೇಳಿದ್ರೆ ಹೆಲ್ತ್ ಕಂಡೀಷನ್ ಯಾವ ರೀತಿ ಆಗಿರ್ಬೇಕು? ಈಗ ಕಪಲ್ಸ್ ಅಲ್ಲಿ ನೋಡೋದಾದ್ರೆ ಗಂಡ ಹೆಂಡತಿ ಇಬ್ರಿಗೂ ಹೆಲ್ತ್ ಕಂಡೀಷನ್ ಪ್ರಾಪರ್ ಆಗಿರ್ಬೇಕಾ, ಯಾವ ರೀತಿ ಇರ್ಬೇಕು ಅಂತ?
ಸೊ ಫಸ್ಟ್ ನಾನು ಹೇಳ್ದಂಗೆ ಫಸ್ಟು ಬೇಸಿಕ್ ಟೆಸ್ಟ್ಗಳೆಲ್ಲ ಮಾಡಿ ನೋಡ್ಬಿಟ್ಟು ಅವ್ರಿಗೆ ಶುಗರ್ ಇರಬಾರ್ದು, ಹೈಪರ್ ಟೆನ್ಷನ್ ಇರಬಾರ್ದು, ಮತ್ತು ಅವ್ರು ಸ್ಮೋಕಿಂಗ್ ಏನಾರು ಮಾಡ್ತಾರೆ ಸ್ಮೋಕಿಂಗ್ ಸ್ಟಾಪ್ ಮಾಡಬೇಕು, ಸ್ವಲ್ಪ ವೆಯ್ಟ್ ಏನಾದ್ರು ಜಾಸ್ತಿ ಇತ್ತು ಅಂದರೆ ಸ್ವಲ್ಪ ವೆಯ್ಟ್ ರಿಡಕ್ಷನ್ ಮಾಡ್ಕೊಬೇಕು, ಶುಗರ್ ಏನಾದ್ರು ಇತ್ತು ಅಂದರೆ ಶುಗರ್ ಕಂಟ್ರೋಲ್ ಮಾಡ್ಕೊಬೇಕು.
ಹಾ ಹಾ ಹ್ಮ್ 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 ಹ್ಮ್
ಶುಗರ್ ಇರೋರಿಗೆ ಮಾಡಲಿಕ್ಕೆ ಆಗೋದಿಲ್ಲ I V F ಅಥವಾ I U I ಮಾಡಲಿಕ್ಕೆ ಆಗೋದಿಲ್ಲ ಅಂತೆಲ್ಲ ಅದಕ್ಕೆ ಕಂಟ್ರೋಲ್ ಮಾಡ್ಕೊಬೇಕು.
ಹ್ಮ್
ಬಿ ಪಿ ಇರೋರ್ಗೂ ಅಷ್ಟೇ ಬಿ ಪಿ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಅದನ್ನೆಲ್ಲ ಕಂಟ್ರೋಲ್ ಮಾಡಿಕೊಂಡು ಮತ್ತೆ ಈ ಬಿಟ್ ಕೆಲವು ಸಪ್ಲಿಮೆಂಟ್ಸ್ಗಳು ತೊಗೋಬೇಕಾಗುತ್ತೆ.
ಹ್ಮ್ ಹ್ಮ್
ಅವ್ರು ಅಂದ್ರೆ ಅವ್ರ ದೇಹದಲ್ಲಿರುವಂಥ ಪೌಷ್ಟಿಕಾಂಶನ ಜಾಸ್ತಿ ಮಾಡ್ಬೇಕಂದ್ರೆ ಆಹಾರದಲ್ಲಿ ಸ್ವಲ್ಪ ಕೆಲವು ಈಗಿನ ಆಹಾರದಲ್ಲಿ ಎಲ್ಲ ಸಪ್ಲಿಮೆಂಟ್ಸು ಸಿಗೋದು ಕಷ್ಟ.
ಹ್ಮ್ ಹ್ಮ್
ಹಾಗಾಗಿ at least one month two month ಸಪ್ಲಿಮೆಂಟ್ಸ್ನ ತಗೊಂಡು ಅವರನ್ನ ತಯಾರಿ ಮಾಡಿಕೊಂಡು ಆಮೇಲೆ I U I ಅಥವಾ I V ಎಫ್ಗೆ ಅವರು ಹೋಗ್ಬೇಕಾಗುತ್ತೆ.
ಹ್ಮ್ ಓಕೆ, ಇದ್ರಲ್ಲಿ ಏಜ್ ಲಿಮಿಟ್ ಇರುತ್ತಾ I U ಐನಲ್ಲಿ?
I U I ಅಲ್ಲಿ ಸಾಮಾನ್ಯವಾಗಿ ಏಜ್ ಲಿಮಿಟ್ ಅಂತ ಇಲ್ಲ, but after thirty five years ಅಲ್ಲಿ I U I ಅಲ್ಲಿ ರಿಸಲ್ಟ್ಸ್ ಕಮ್ಮಿ ಆಗ್ಬಿಡುತ್ತೆ.
ಹಾ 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 ಹಾ
ಮಾಡಬಾರ್ದು ಅಂತೇನಿಲ್ಲ, ಬಟ್ ರಿಸಲ್ಟ್ಸ್ ವೈಸ್ ನೋಡಿದ್ರೆ ಯಂಗ್ ಇರೋರಿಗೆ I U I results ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಸ್ವಲ್ಪ ತರ್ಟಿ ಫೋರ್ ತರ್ಟಿ ಫೈವ್ ದಾಟಾದ್ಮೇಲೆ ಮಹಿಳೆಯರು ಎಸ್ಪೆಷಲಿ ಅವ್ರಿಗೆ I U I results ಕಮ್ಮಿ ಇರುತ್ತದೆ.
ಹ್ಮ್ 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 ಹ್ಮ್
ಅಂಥವ್ರಿಗೆ ನಾವೇನ್ ಹೇಳ್ತೀವಿ, ಮೇ ಬಿ ಒನ್ಸ್ ಇವಾಗ suppose thirty seven thirty eight ಅಲ್ಲಿ ಇರೋರು ಬಂತು ಅಂದ್ರೆ ಅವ್ರು I U I ಅಂತ ಕೇಳಿದ್ರು ಮೇ ಬಿ ಒಂದ್ ಸೈಕಲ್ ಟ್ರೈ ಮಾಡಿ, because results ಕಮ್ಮಿನೇ ಇರುತ್ತೆ ತರ್ಟಿ ಸೆವೆನ್ ತರ್ಟಿ ಏಯ್ಟ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂಥವ್ರಿಗೆ ಒಂದು I U I try ಮಾಡಿ ನೋಡಿ, ಅಕಸ್ಮಾತ್ ಅದರಲ್ಲಿ ಪಾಸಿಟಿವ್ ಬಂತು ಅಂದ್ರೆ ಒಳ್ಳೇದು.
ಹ್ಮ್ ಓಕೆ
ಅಕಸ್ಮಾತ್ ಬರ್ಲಿಲ್ಲ ಅಂತ ಹೇಳಿದ್ರೆ I U I ಪದೇ ಪದೇ ಮಾಡಿಸ್ತಾ ಹೋಗ್ಬೇಡಿ, I V F jump ಆಗಿ, because I V F ಅಲ್ಲಿ ನಿಮ್ಗೆ ರಿಸಲ್ಟ್ಸ್ ಚೆನ್ನಾಗಿ ಬರುತ್ತೆ ಅಂತ ಸಜೆಸ್ಟ್ ಮಾಡಿ.
ಹ್ಮ್ ಹ್ಮ್ ಓಕೆ, ಮೂವತ್ತೈದು ವರ್ಷಕ್ಕಿಂತ ಒಳಗಡೆ ಆದ್ರೆ ರಿಸಲ್ಟ್ ಚೆನ್ನಾಗಿರುತ್ತೆ.
ಒಳಗಡೆ ಆದ್ರೆ ಹೆಂಗ್ I U I results ಚೆನ್ನಾಗಿರುತ್ತೆ.
ಓಕೆ, ಹಾಗಿದ್ರೆ ಮೇಜರ್ ಡಿಫರೆನ್ಸ್ ಯಾವ ರೀತಿಯಾಗಿರುತ್ತೆ ಡಾಕ್ಟರ್, I V F ಹಾಗೇನೆ I U I?
Results wise ಅಲ್ಲ ಅಥವಾ ಪ್ರೊಸೀಜರ್ ಪ್ರೊಸೀಜರ್ ವೈಸ್ ಅಲ್ಲಿ ಏನು ಅಂತ ಹೇಳಿದ್ರೆ, ನಾನು ಮೊದಲೇ I U I ಅಲ್ಲಿ ಹೇಳಿದಾಗ ಅವ್ರಿಗೆ ಸ್ಕ್ಯಾ ಮೊದಲೇ ಎಲ್ಲ ಬೇಸಿಕ್ ಟೆಸ್ಟ್ಗಳೆಲ್ಲ ಮಾಡಿ ಎಲ್ಲ ಕರೆಕ್ಟ್ ಆದ್ಮೇಲೆ ಅವ್ರು ಸಾಮಾನ್ಯವಾಗಿ ಸೆಕೆಂಡ್ ಡೇ ಥರ್ಡ್ ಡೇ ಬರ್ತಾರೆ.
ಹಾ, ಪ್ರೊಸೀಜರ್ ವೈಸೇ. ಹ್ಮ್ ಹ್ಮ್ ಹ್ಮ್
ಪೀರಿಯಡ್ಸ್ ಆಗಿ ಸೆಕೆಂಡ್ ಡೇ ಥರ್ಡ್ ಡೇ ಬಂತ ಹೇಳಿದ್ರೆ ಅವ್ರಿಗೆ ಮತ್ತೆ ಒಂದ್ಸರಿ ಸ್ಕ್ಯಾನ್ ಮಾಡಿಬಿಟ್ಟು ಸಿಸ್ಟ್ಗಳೆಲ್ಲ ಏನು ಇಲ್ಲ ಅಂತ ಹೇಳಿದ್ರೆ ಅಂಥವ್ರಿಗೆ ಕೆಲವು ಮೆಡಿಸಿನ್ಸ್ಗಳು ಕೊಡ್ತೀವಿ.
ಹ್ಮ್ ಹ್ಮ್
ಅಂದ್ರೆ ಅವ್ರು ಕೆಲವ್ರಿಗೆ ನ್ಯಾಚುರಲ್ ಆಗಿ ಎಗ್ ಬರ್ತಾ ಇರುತ್ತೆ, ಕೆಲವ್ರಿಗೆ ನ್ಯಾಚುರಲ್ ಆಗಿ ಎಗ್ ಬರ್ತಿರಲ್ಲ. Especially P C O D ಅಂತ ಹಾರ್ಮೋನ್ ಪ್ರಾಬ್ಲಮ್ ಇರೋರಿಗೆ ನ್ಯಾಚುರಲ್ ಆಗಿ ಎಗ್ ಬರ್ತಿರಲ್ಲ.
ಹ್ಮ್ ಹ್ಮ್
ಅಂಥವ್ರಿಗೆ ಕೆಲವು ಐದು ದಿವಸದ ಟ್ಯಾಬ್ಲೆಟ್ ಕೊಟ್ಟು ಪ್ಲಸ್ ಫ್ಯೂ ಇಂಜೆಕ್ಷನ್ಸ್ ಕೊಟ್ಟು ಅದನ್ನ ಮಾನಿಟರ್ ಮಾಡ್ಕೊಂತೀವಿ.
ಹ್ಮ್
ಒಂದು ಎರಡು ಮೂರು ಸರಿ ಸ್ಕ್ಯಾನ್ ಮಾಡ್ಕೋತೀವಿ. ಅಂದ್ರೆ ಡೈಲಿ ಮಾಡಲ್ಲ ಸ್ಕ್ಯಾನ್, ಒಂದ್ ನಾಲ್ಕು ದಿವಸಕ್ಕೆ ಒಂದ್ಸರಿ ಐದು ದಿವಸಕ್ಕೆ ಒಂದ್ಸರಿ ಸ್ಕ್ಯಾನ್ ಮಾಡ್ಕೊಂಡು ರಫ್ಲಿ around thirteen fourteen fifteenth day egg release ಆಗೋ ಟೈಮ್ ಬರುತ್ತೆ.
ಹ್ಮ್ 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 ಹ್ಮ್
ಅವಾಗ ಅವ್ರ ಯಜಮಾನ್ರದ್ದು ಸ್ಪರ್ಮ್ಸ್ ಅವ್ರ ಯಜಮಾನ್ರು ಬರ್ಬೇಕಾಗುತ್ತೆ ಲ್ಯಾಬ್ಗೆ ಅಥವಾ ಸೆಂಟ್ರಿಗೆ ಬಂದು ಅವ್ರ ವೀರ್ಯಾಣುನ ಕೊಟ್ರೆ ಅದನ್ನ ವೀರ್ಯಾಣುನ ನ್ಯಾಚುರಲ್ ಸೆಮೆನಲ್ಲಿ ಏನಾಗುತ್ತೆ, ಸ್ವಲ್ಪ ಡೆಬ್ರೀಸ್ ಅವೆಲ್ಲ ಇರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಬರೀ ಹೈ ಕ್ವಾಲಿಟಿ ಅಥವಾ ಹೈ ಸ್ಪೀಡ್ ಇರುವಂಥ ಸ್ಪರ್ಮ್ಸ್ಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಅದನ್ನ ಗರ್ಭ ಅವ್ರ ಗರ್ಭಕೋಶದೊಳಗಡೆ ಟ್ರಾನ್ಸ್ಫರ್ ಮಾಡ್ತೀವಿ.
ಹ್ಮ್
ಅದು ಒ ಪಿ ಡಿ ಪ್ರೊಸೀಜರ್, ಅದಕ್ಕೆ ಅನಸ್ಥೀಷಿಯಾ ಬೇಕಾಗಿಲ್ಲ ಅಥವಾ ಅದಕ್ಕಿಂತ ಜಸ್ಟ್ ಫೈವ್ ಮಿನಿಟ್ಸ್ ಪ್ರೊಸೀಜರ್ ಅಷ್ಟೇ.
ಹ್ಮ್
ಅದು ಒ ಪಿ ಡಿಲಿ ಹೆಂಗೆ ಹೇಗೆ ಸ್ಕ್ಯಾನ್ ಮಾಡ್ತೀವಿ ನಾವು ಒ ಪಿ ಡಿಲಿ, ಅದೇ ಥರ ವೀರ್ಯಾಣುನ ಅವ್ರ ಗರ್ಭಕೋಶದಲ್ಲಿ ಟ್ರಾನ್ಸ್ಫರ್ ಮಾಡೋದು.
ಹ್ಮ್ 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 ಹ್ಮ್
ಅದು ಎಕ್ಸಾಕ್ಟ್ಲಿ ಯಾವಾಗ ಮಾಡ್ತೀವಿ ಅಂತ ಹೇಳಿದ್ರೆ ಆ ಎಗ್ ರಿಲೀಸ್ ಆಗೋ ಟೈಮಲ್ಲೇ ಮಾಡೋದ್ರಿಂದ ಆ ಎಗ್ಗು ಮತ್ತೆ ಸ್ಪರ್ಮ್ ಜಾಯಿನ್ ಆಗೋದು ಅಂದ್ರೆ ಫರ್ಟಿಲೈಸ್ ಆಗೋ ರಿಸ್ಕ್ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಎಕ್ಸಾಕ್ಟ್ ಟೈಮನ್ನು ಕರೆಕ್ಟಾಗಿ ನಾವು ನೋಡ್ಕೊಂಡು ಮಾಡಬೇಕು.
ಹ್ಮ್ ಹ್ಮ್
ಪ್ಲಸ್ ಆ ಎಗ್ ರಿಲೀಸ್ ಆಗಿದೆಯಾ ಅಂತಲೂ ಸ್ಕ್ಯಾನ್ ಮಾಡಿಕೊಂಡು ಎಲ್ಲ ಎಗ್ ರಿಲೀಸ್ ಆಗಿತ್ತು ಅಂದ್ರೆ ವೀರ್ಯಾಣುನ ತಗೊಂಡು ಅವ್ರ ಗರ್ಭಕೋಶದಲ್ಲಿ ಟ್ರಾನ್ಸ್ಫರ್ ಮಾಡ್ತೀವಿ.
ಹ್ಮ್
ಟ್ರಾನ್ಸ್ಫರ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಅವ್ರು ರೆಸ್ಟ್ ತಗೊಂಡ್ರೆ ಸಾಕು ಅಲ್ಲೇ ಕ್ಲಿನಿಕಲ್ಲಿ.
ಹ್ಮ್ ಹ್ಮ್
ಅದಾದ್ಮೇಲೆ ಅವ್ರು ರೊಟೀನ್ ಆಕ್ಟಿವಿಟೀಸ್ ಮಾಡ್ಬೋದು. ಸೊ ಇದು ಸಿಂಪಲ್ ಒ ಪಿ ಡಿಲ ಮಾಡೋದು, ಅನಸ್ಥಿಷಿಯಾ ಬೇಕಿಲ್ಲ, ಪೇಯ್ನ್ ಆಗೋದಿಲ್ಲ.
ಹ್ಮ್
ಆಕ್ಚುಲಿ ಅವ್ರು ಎಷ್ಟೊಂದು ಜನ ನಮ್ಮಲ್ಲಿ ಆಫೀಸಿಂದ ಮಧ್ಯೆ ಒಂದು ಟೂ ಅವರ್ಸ್ ಪರ್ಮಿಷನ್ ತಗೊಂಡು ಬಂದು I U I ಮಾಡಿಸ್ಕೊಂಡು ತಿರ್ಗಿ ಆಫೀಸ್ಗೆ ಹೋಗ್ತಾರೆ.
ಓಕೆ,
ಸೊ ಆ ಥರ ಏನು ರೆಸ್ಟ್ ಅಲ್ಲಿ ಇರಬೇಕು ಆ ಥರ ಏನೂ ಇಲ್ಲ ಇದು
ಹ್ಮ್ ಓಕೆ. ಸೊ I V F ನಷ್ಟು ಲಾಂಗ್ ಪ್ರೊಸೀಜರ್ ಏನು ಇರೋದಿಲ್ಲ.
ಪ್ರೊಸೀಜರ್ ಇಲ್ಲ. ಅದೇ I V F ಬಂದ್ರೆ ನೀವು ಇದಕ್ಕೂ ಅದಕ್ಕೂ ಏನು ವ್ಯತ್ಯಾಸ ಅಂತ ಹೇಳಿದ್ರೆ, I V F ಅಲ್ಲಿ ಏನು ಮಾಡ್ತೀವಿ, ಹಾ ಇನ್ನೊಂದು ವ್ಯತ್ಯಾಸ ಏನು ಅಂತ ಹೇಳಿದ್ರೆ, I U I ಅಲ್ಲಿ ನಮಗೆ ಒಂದ್ ಅಥವಾ ಎರಡು ಅಷ್ಟೇ ಟಾರ್ಗೆಟ್, ಒಂದ್ ಅಥವಾ ಎರಡು ಫಾಲಿಕಲ್ ಅಥವಾ ಎಗ್ ಅಷ್ಟೇ ಟಾರ್ಗೆಟ್ ಮಾಡ್ತೀವಿ. ಮೂರಕ್ಕಿಂತ ಜಾಸ್ತಿ ಫಾಲಿಕಲ್ಸ್ ಬಂದ್ರೆ I U I ಮಾಡಬಾರ್ದು ಸಾಮಾನ್ಯವಾಗಿ.
ಹ್ಮ್ ಹ್ಮ್
ಬಟ್ I V F ಅಲ್ಲಿ ನಮ್ಗೆ ಬೇಕು ಜಾಸ್ತಿ, at least eight to ten eggs ಬೇಕಾಗುತ್ತೆ.
ಹ್ಮ್ ಹ್ಮ್
ಸೊ ಜಾಸ್ತಿ ಎಗ್ಸ್ ಬಂದ್ರೆ ಜಾಸ್ತಿ ಒಳ್ಳೆ ಕ್ವಾಲಿಟಿ ಎಂಬ್ರಿಯೋ ಸಿಗುತ್ತೆ ನಮಗೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನಾವು ಟಾರ್ಗೆಟ್ I V F ಅಲ್ಲಿ ಏನ್ ಟಾರ್ಗೆಟ್ ಮಾಡ್ತೀವಿ, ಸ್ವಲ್ಪ ಹೈಯರ್ ಡೋಸ್ ಇಂಜೆಕ್ಷನ್ಸ್ ಕೊಡ್ತೀವಿ. ಅಟ್ಲೀಸ್ಟ್ ಒಂದು ಒಂದೇ ಸೈಕಲ್ ಅಲ್ಲಿ ನಮ್ಗೆ eight to eight ten eggs ಬರೋ ತರ ಮಾಡ್ಕೊಂತೀವಿ. ಬಟ್ I U I ಅಲ್ಲಿ ಬರೀ ಒಂದ್ ಅಥವಾ ಎರಡು ಎಗ್ ಸಾಕು ನಮ್ಗೆ, ಜಾಸ್ತಿ ಎಗ್ ಬೇಡ I U I ಅಲ್ಲಿ.
ಹ್ಮ್ ಹ್ಮ್ ಓಕೆ
ಸೊ ಅದಕ್ಕೆ ಕಮ್ಮಿ ಡೋಸೆ ಕೊಟ್ಕೊಂತೀವಿ.
ಹ್ಮ್ ಹ್ಮ್
I V F ಅಲ್ಲಿ ಸ್ವಲ್ಪ ಜಾಸ್ತಿ ಇಂಜೆಕ್ಷನ್ಸ್ಗಳು ಕೊಡ್ತೀವಿ.
ಹ್ಮ್
ಅಂಡ್ ಎಗ್ನೆಲ್ಲ ಈಚೆ ತಗೋ I V F ಅಲ್ಲಿ ಏನ್ ಮಾಡ್ತೀವಿ, ಎಗ್ನೆಲ್ಲ ಎಷ್ಟು ಒಂದು ಸಪೋಸ್ ಹತ್ತು ಎಗ್ ಬಂತು ಅಂದ್ರೆ ಅದನ್ನ ಅನಸ್ತಿಷ್ಯ ಅವ್ರು ಅಡ್ಮಿಟ್ ಆಗ್ಬೇಕಾಗುತ್ತೆ ಒಂದು ಫೈವ್ ಸಿಕ್ಸ್ ಅವರ್ಸ್. ಅಡ್ಮಿಟ್ ಆಗಿ ಅನಸ್ತಿಷ್ಯಾದ ಮೂಲಕ, ಅಂದ್ರೆ ಪೇಯ್ನ್ ಆಗ್ಬಾರ್ದು ಅಂತ ಸ್ಮಾಲ್ ನೀಡಲ್ನ ಪಾಸ್ ಮಾಡಿ ಎಗ್ಗನ್ನು ಕೂಡ ಈಚೆ ತಗೊಂತೀವಿ.
ಹ್ಮ್
ನೀವು ಗಮನಿಸಿದ್ರೆ ಇವಾಗ I U ಐಲಿ ಬರೀ ವೀರ್ಯಾಣು ತಗೊಂಡು ಅವ್ರ ಗರ್ಭಕೋಶದಲ್ಲಿ ಹಾಕ್ತೀವಿ, ಎಗ್ಗನ್ನೇನು ಮುಟ್ಟಕ್ ಹೋಗಲ್ಲ, ಏನು ಮಾಡಲ್ಲ.
ಹ್ಮ್ ಹ್ಮ್
ಬಟ್ ಇಲ್ಲಿ ಆಗಲ್ಲ, ಎಗ್ಗನ್ನ ಈಚೆ ತಗೊಳ್ತೀವಿ.
ಓಕೆ
ಎಗ್ಗನ್ನೆಲ್ಲ ಕಲೆಕ್ಟ್ ಆ ತಿಂಗಳಿಗೆ ಎಷ್ಟು ಎಗ್ ಬಂದಿರುತ್ತೋ ಅಷ್ಟು ಎಗ್ಗನ್ನ ತಗೊಂಡ್ಬಿಡ್ತೀವಿ.
ಹ್ಮ್
ಹಂಗನ್ಬಿಟ್ಟು ಎಲ್ಲಾ ಎಗ್ಗನ್ನು ತಗೊಂಡ್ಬಿಟ್ರೆ ನಮ್ಮ ಅಂತ ಅಂತಲ್ಲ, ಅವ್ರ ಓವರೀಸ್ ಅಲ್ಲಿ ತಿಂಗಳ ತಿಂಗಳ ಎಗ್ಗಳು ಪ್ರೊಡ್ಯೂಸ್ ಆಗ್ತಾನೆ ಇರುತ್ತೆ.
ಪ್ರೊಡ್ಯೂಸ್ ಆಗ್ತಾನೆ ಇರುತ್ತೆ, ಹೌದು.
ಸೊ ಆ ತಿಂಗಳಲ್ಲಿ ಎಷ್ಟು ಎಗ್ ಬಂದಿರುತ್ತೋ ಅಷ್ಟು ಎಗ್ಸ್ನ ಈಚೆ ತಗೊಂತೀವಿ.
ಹ್ಮ್
ತಗೊಂಡು I V F lab ಅಲ್ಲಿ ಒಂದೊಂದು ಎಗ್ಗುನ ಅವ್ರ ಯಜಮಾನ್ರ ಸ್ಪರ್ಮ್ಸ್ನ, ಅವ್ರ ಮೇಲ್ ಪಾರ್ಟ್ನರ್ ಸ್ಪರ್ಮ್ಸ್ನ ಇಂಜೆಕ್ಟ್ ಮಾಡಿ ಅದನ್ನ ಒಂದು ಐದ್ ದಿವಸ ಬೆಳೆಸಿದ್ರೆ ಫರ್ಟಿಲೈಸ್ ಆಗಿ ಅದು ಬ್ಲಾಸ್ಟೋಸಿಸ್ಟ್ ಅಥವಾ ಎಂಬ್ರಿಯೋ ಅಂತ ಉತ್ಪತ್ತಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಸಪೋಸ್ ಹತ್ತು ಎಗ್ಗಲ್ಲಿ ಬಂದ್ ಬರೀ ಒಂದ್ ಮೂರ್ ನಾಲ್ಕು ಎಂಬ್ರಿಯೋಸ್ಗಳು ಚೆನ್ನಾಗಿ ಬರುತ್ತೆ ನಮ್ಗೆ.
ಹ್ಮ್ ಹ್ಮ್
ಹತ್ತು ಎಗ್ಗಲ್ಲಿ ಹತ್ತಕ್ಕೂ ಹತ್ತಕ್ಕೂ ಎಂಬ್ರಿಯೋಸ್ ಆಗಲ್ಲ.
ಹ್ಮ್ ಹ್ಮ್
ಅಂದ್ರೆ ಎಂಬ್ರಿಯೋಸ್ ಅಂತ ಹೇಳಿದ್ರೆ ಆ ಸ್ಪರ್ಮ್ನ ಎಗ್ಗೆ ಸ್ಪರ್ಮ್ ಜಾಯಿನ್ ಮಾಡಾದ್ಮೇಲೆ ಐದ್ ದಿವಸ ಬೆಳೆಸಿದ್ರೆ ಅದ್ರ ಭ್ರೂಣ ಅಂತ ಹೇಳ್ತೀವಲ್ಲ, ಎಂಬ್ರಿಯೋ ಅದು.
ಹ್ಮ್ ಹ್ಮ್
ಸೊ ಹತ್ತು ಎಗ್ಗಲ್ಲಿ ಒಂದ್ ಮೂರ್ ನಾಲ್ಕು ಎಂಬ್ರಿಯೋಸ್ ಚೆನ್ನಾಗಾಗುತ್ತೆ ಐದ್ ದಿವಸ ಬೆಳೆಸಾದ್ಮೇಲೆ.
ಓಕೆ ಓಕೆ
ಆ ಮೂರ್ನಾಲ್ಕು ಎಂಬ್ರಿಯೋಸ್ ಅಲ್ಲಿ ಒಂದ್ ಅಥವಾ ಎರಡು ಎಂಬ್ರಿಯೋನ ಸೆಲೆಕ್ಟ್ ಮಾಡ್ಕೊಂಡು ಅದನ್ನ ಗರ್ಭಕೋಶದೊಳಗಡೆ ಟ್ರಾನ್ಸ್ಫರ್ ಮಾಡ್ತೀವಿ.
ಹ್ಮ್ ಹ್ಮ್
ಸೊ I V F ಅಲ್ಲಿ ಭ್ರೂಣನ ಟ್ರಾನ್ಸ್ಫರ್ ಮಾಡ್ತೀವಿ, ಹೊರಗಡೆ ಬೆಳೆಸಿ ಭ್ರೂಣನ ಟ್ರಾನ್ಸ್ಫರ್ ಮಾಡ್ತೀವಿ. ಈ I U I ಅಲ್ಲಿ ಬರೀ ವೀರ್ಯಾಣುನ ಒಳಗಡೆ, ಸ್ಪರ್ಮನ್ನಷ್ಟೇ ಒಳಗಡೆ ಆಗ್ತಾ ಇದೆ.
ಹಾ ಸ್ಪರ್ಮ್ ಅನ್ನಷ್ಟೇ.
So this is this is major difference.
okay Okay doctor, ಹಾಗಿದ್ರೆ ಈಗ I V F compare ಮಾಡಿದ್ರೆ I U I best ಅಂತ ಹೇಳ್ತೀರಾ ಅಥವಾ ಅದು ಏಜ್ ಮೇಲೆ ಡಿಪೆಂಡ್ ಆಗಿರುತ್ತಾ ಹೇಗೆ ಅಂತ?
ಇಲ್ಲ, ಅದು ಬೆಸ್ಟ್ ಅಂತ ಹೇಳಕ್ಕಾಗೋದಿಲ್ಲ, ಯಾಕೆಂದ್ರೆ ರಿಸಲ್ಟ್ಸ್ ನಾನು ಹೇಳ್ತೀನಿ.
ಹಾ ಹಾ
I U I ಅಲ್ಲಿ ಪ್ರತಿ ಸೈ ಒಂದು ಸೈಕಲ್ ನೀವು ಟ್ರೈ ಮಾಡಿದ್ರೆ ಎಷ್ಟಪ್ಪ ರಿಸಲ್ಟ್ಸ್ ಅಂತೇಳಿ ಅಂದ್ರೆ ಎಲ್ಲಾ ಫ್ಯಾಕ್ಟರ್ಸ್ ನಾರ್ಮಲ್ ಇದ್ದು, ಮಹಿಳೆ ಹೆಂಗಿದ್ದು, egg quality ಎಲ್ಲ ಚೆನ್ನಾಗಿದ್ದು, ಎಗ್ ರಿಸರ್ವ್ ಎಲ್ಲ ಚೆನ್ನಾಗಿತ್ತು ಅಂತ ಹೇಳಿದ್ರೆ twelve to fourteen percent chance ಇರುತ್ತೆ.
ಹ್ಮ್ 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 ಹ್ಮ್
ಅದೇ I V F ಅಲ್ಲಿ ಆದ್ರೆ ನಿಮ್ಗೆ sixty to seventy percent chances ಇರುತ್ತೆ.
Okay, success rate ಜಾಸ್ತಿನೇ ಇರುತ್ತೆ.
I V F ಅಲ್ಲಿ ತುಂಬಾ ಜಾಸ್ತಿ ಇರುತ್ತೆ.
ಹಾ
ಬಟ್ ಇದು ಸಿಂಪಲ್ ಪ್ರೊಸೀಜರ್ ಇದ್ರೆ ಮಲ್ಟಿಪಲ್ ಸೈಕಲ್ ಟ್ರೈ ಮಾಡ್ಬೋದು.
ಎಷ್ಟು ಸೈಕಲ್ ಟ್ರೈ ಮಾಡ್ಬೋದು?
ಮ್ಯಾಕ್ಸಿಮಮ್ ಮೂರು ಅಥವಾ ನಾಲ್ಕು I U I try ಮಾಡ್ಬೋದು. ಅದಕ್ಕಿಂತ ಜಾಸ್ತಿ ಟ್ರೈ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ.
ಹ್ಮ್ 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 ಅದಾದ್ಮೇಲೆ I V F ಗೆ ಹೋಗ್ಬೇಕಾಗತ್ತೆ.
ಅದರಲ್ಲಿ ಹೌದು, ಸಾಮಾನ್ಯವಾಗಿ ನಾವು ಯಂಗಾಗಿ ಇದ್ದಾಗ first three four cycle I U I try ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಒಂದ್ ಸೈಕಲ್ ಅಲ್ಲಿ ಆಗ್ಲಿಲ್ಲ ಅಂದ್ರೆ ಇನ್ನೊಂದ್ ಸೈಕಲ್, ಇನ್ನೊಂದ್ ಸೈಕಲ್, ಆ ತರ ಪ್ರತಿ ಸೈಕಲ್ ಅಲ್ಲೂ ಅವ್ರಿಗೆ ಹನ್ನೆರಡರಿಂದ ಹದಿನಾಲ್ಕು ಪರ್ಸೆಂಟ್ ಚಾನ್ಸಸ್ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಆ ಥರ ಒಂದು ನಾವು ಕ್ಯುಮುಲೇಟಿವ್ ಅಂತ ಹೇಳಿದ್ರೆ, ಅಕಸ್ಮಾತ್ ನೂ ನೂರು ಜನ I you I start ಮಾಡಿದ್ರೆ ಫಸ್ಟ್ ಸೈಕಲ್ ಅಲ್ಲಿ ಒಂದು ಹದಿನಾಲ್ಕು ಜನ ಕನ್ಸೀವ್ ಆಗ್ತಾರೆ, ಸೆಕೆಂಡ್ ಸೈಕಲ್ ಅಲ್ಲಿ ಇನ್ನೊಂದು ಹದಿನಾಲ್ಕು ಜನ.
ಹ್ಮ್ ಹ್ಮ್ ಹ್ಮ್
ಆ ಥರ ಒಂದು ಮೂರ್ ನಾಲ್ಕು ಸೈಕಲ್ ಟ್ರೈ ಮಾಡೋಷ್ಟರಲ್ಲಿ ಒಂದು ನಲ್ವತ್ತೈದು ನಲ್ವತ್ ನಲ್ವತ್ತೈದು ಜನ ಪ್ರೆಗ್ನೆಂಟ್ ಆಗ್ತಾರೆ.
ಓಕೆ
ಮಿಕ್ಕಿದ ಜನ ಒಂದ್ ಏನ್ ಅವ್ರಿಗೆ ಐ ಅಷ್ಟು ಸೈಕಲ್ ಟ್ರೈ ಮಾಡಿದ್ರು ಕೂಡ I U ಐಲಿ ಅವ್ರಿಗೆ ಆಗಲ್ಲ.
ಓಕೆ
I U ಐಲಿ ನಿಮ್ಗೆ ಪಾಸಿಟಿವ್ ಬರಬೇಕು ಅಂದ್ರೆ ಮೇಯ್ನ್ ಆಗಿ egg quality ಚೆನ್ನಾಗಿರ್ಬೇಕು, ಸ್ಪರ್ಮ್ ಚೆನ್ನಾಗಿರ್ಬೇಕು, ಮತ್ತೆ ಟ್ಯೂಬ್ ತುಂಬಾ ಚೆನ್ನಾಗಿ ಫಂಕ್ಷನ್ ಮಾಡ್ತಾ ಇರಬೇಕು.
ಹಾ ಹ್ಮ್ ಅಂದ್ರೆ ಹೇಗೆ?
ಅಂದ್ರೆ ನಾವು ಟ್ಯೂಬ್ ಸ್ಟ್ರಕ್ ಅದು ಎಚ್ ಎಸ್ ಜಿ ಅಂತ ಹೇಳಿದ್ನಲ್ಲ, ಅದು ಓಪನ್ ಇದ್ದೆ ಒಂದು ಓಪನ್ ಇರಬೇಕು.
ಹಾ ಹಾ
ಬ್ಲಾಕ್ ಆಗಿದ್ರೆ ಫಂಕ್ಷನ್ ಅದು ಫಂಕ್ಷನ್ನೇ ಹೊಟ್ಟೋಯ್ತು ಅಂತ ಹೇಳ್ಬಿಟ್ಟು.
ಓಕೆ ಓಕೆ
ಒಂದೊಂದ್ಸರಿ ಅದು tube open, fallopian tube open ಇದ್ರೂ ಕೂಡ ಎಷ್ಟೊಂದ್ ಸರಿ ಅದು ಕೆಲಸ ಮಾಡ್ತಾ ಇರಲ್ಲ.
ಹ್ಮ್
ಕೆಲಸ ಏನಂತ ಹೇಳಿದ್ರೆ, ಆ ಎಗ್ ರಿಲೀಸ್ ಆದಾಗ ಆ ಎಗ್ನ ತಗೊಂಡು ಅದು ಒಳಗಡೆ ಟ್ಯೂಬ್ ಒಳಗಡೆ ಕಳಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಾವು ಸ್ಪರ್ಮ್ಸ್ ನ ಒಳಗಡೆ ಗರ್ಭಕೋಶದಲ್ಲಿ ಹಾಕ್ತಿವಲ್ಲ, ಅದನ್ನು ಕೂಡ ತಗೊಂಡು ಎಗ್ಗು ಮತ್ತೆ ಸ್ಪರ್ಮ್ ಎರಡನ್ನೂ ಜಾಯಿನ್ ಮಾಡಿ ಅದು ಫಸ್ಟ್ ಫೈವ್ ಡೇಸ್ ಆ ಟ್ಯೂಬಲ್ಲೇನೆ ಅದು ಭ್ರೂಣ ಬೆಳೆಯೋದು.
ಹ್ಮ್ ಹ್ಮ್ ಹ್ಮ್
ಆ ಬೆಳೆಯೋಕೆ ತಕ್ಕಂತೆ ಎನ್ವಿರಾನ್ಮೆಂಟ್ ನ ಕ್ರಿಯೇಟ್ ಮಾಡ್ಕೊಡ್ಬೇಕು. ಎಲ್ಲ ನ್ಯೂಟ್ರಿಷನ್ಸು, ಎಲ್ಲ ಹಾರ್ಮೋನ್ಸು, ಎಲ್ಲ ಕೆಮಿಕಲ್ಸ್ಗಳೆಲ್ಲ ಕರೆಕ್ಟಾಗಿ ಅದಕ್ಕೆ ಒದಗಿಸ್ಕೊಡ್ಬೇಕು.
ಹ್ಮ್ ಓಕೆ
ಹಂಗ ಅಷ್ಟು ಕೆಲಸ ಟ್ಯೂಬ್ ಮಾಡಬೇಕು.
ಹ್ಮ್ ಹ್ಮ್
ಸೊ ಎಷ್ಟೊಂದು ಸರಿ ಏನಾಗುತ್ತೆ, ಟ್ಯೂಬ್ ಬರೀ ಟ್ಯೂಬ್ ಓಪನ್ ಇರುತ್ತೆ, ಬಟ್ ಈ ಕೆಲಸಗಳೆಲ್ಲ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು I U I ಮೂರ್ ಸರಿ ನಾಲ್ಕು ಸರಿ ಮಾಡಿದ್ರು ಕೆಲವರಲ್ಲಿ ಅದು ವರ್ಕ್ ಆಗಲ್ಲ.
ಹ್ಮ್ ಓಕೆ
ಸೊ ಅಂಥವ್ರಿಗೆ I V F best.
Okay ಹಾಗಾದ್ರೆ ಈಗ I I ಮಾಡಿಸಿದ್ರು ಅಂತ ಹೇಳಿದ್ರೆ ಅವರು ಡೈಲಿ ಕೆಲ್ಸಕ್ಕೆ ಹೋಗಿ ಬರ್ಬೋದು, ಏನು ಅಂದ್ರೆ ರೆಸ್ಟ್ ತಗೋಬೇಕು ಆ ಥರ ಏನೂ ಇಲ್ಲ.
ಆರಾಮಾಗಿ ಹೋಗಿ ಬರ್ಬೋದು, ಏನೂ ತೊಂದರೆ ಇಲ್ಲ. ಅಬ್ಸಲ್ಯೂಟ್ಲಿ ಟ್ರಾವೆಲ್ ಮಾಡ್ಬೋದು, ವರ್ಕ್ ಮಾಡ್ಬೋದು, ಎಲ್ಲ ಥರದ ಕೆಲಸಗಳನ್ನು ಮಾಡ್ಬೋದು.
ಹ್ಮ್ ಆ ಟೈಮಲ್ಲಿ ಪರ್ಟಿಕ್ಯುಲರ್ಲಿ ಇಂಥದ್ದೇ ಡಯಟ್ ತಗೋಬೇಕು ಆ ಥರ ಏನಾದರೂ ರೆಕಮೆಂಡ್ ಮಾಡ್ತೀರಾ ನೀವು?
ಡಯಟ್ ಜನರಲಿ ಏನ್ ಮಾಡ್ತೀವಿ, ಪ್ರೆಗ್ನೆನ್ಸಿ ಎನಿ ಪ್ರೆಗ್ನೆನ್ಸಿ ಟ್ರೈ ಮಾಡೋಕ್ಕಿಂತ ಮುಂಚೆ ಕೆಲವು ಡಯಟ್ಗಳನ್ನ, ಸಪ್ಲಿಮೆಂಟ್ಸ್ಗಳನ್ನ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಲೈಕ್ I iron ಇಲ್ಲ, ಐರನ್ ಡೆಫಿಷಿಯನ್ಸಿ ಅಂದ್ರೆ ಐರನ್, ಕ್ಯಾಲ್ಸಿಯಮ್, ಈ ಒಮೆಗಾ ತ್ರೀ, ಮತ್ತೆ ಪರ್ಟಿಕ್ಯುಲರ್ಲಿ ಫೋಲಿಕ್ ಆಸಿಡ್ ಅಂತ ಹೇಳ್ಬಿಟ್ಟು, ಅಂಡ್ ಸಾ ಮತ್ತೆ ವಿಟಮಿನ್ ಡಿ, ಈ ಥರದ್ದು ಇರುವಂತ ಪೌಷ್ಟಿಕಾಂಶನೂ ಕೂಡ ಬರೀ ಸಪ್ಲಿಮೆಂಟ್ಸ್ ಮೇಲೆ ಡಿಪೆಂಡ್ ಆಗಬಾರ್ದು, ಆಹಾರನೂ ಕೂಡ ಸ್ವಲ್ಪ ಚೆನ್ನಾಗಿ ತಗೊಬೇಕು.
ಹ್ಮ್ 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 ಹ್ಮ್
ಬಟ್ ಯಾವುದೇ ಪರ್ಟಿಕ್ಯುಲರ್ ಆಹಾರ ತಿನ್ನಬಾರ್ದು ಅಂತ ಇಲ್ಲ, ಎಲ್ಲಾ ತನೂ ತಗೊಬೋದು.
ಓಕೆ ಹ್ಮ್ ಹ್ಮ್
ಬಟ್ ಸಾಮಾನ್ಯವಾಗಿ ಹೇಳ್ತಾರೆ ರಾ ಪಪಾಯಗಳು ತಿನ್ನಬಾರ್ದು, ಥೈರಾಯ್ಡ್ ಇದ್ರೆ ಏನಾದ್ರು ಕ್ಯಾಬೇಜ್ ತಿನ್ನಬಾರ್ದು.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಈ ತರ ಒಂದ್ ಎರಡ್ ಮೂರ್ ಐಟಮ್ಸ್ಗಳನ್ನ ಬಿಟ್ಟು ಮಿಕ್ಕಿದ ಎಲ್ಲಾ ತರದ ಪೌಷ್ಟಿಕಾಂಶದ ಇರುವಂತ ಆಹಾರನ ತಗೋಬೇಕು.
ಹ್ಮ್ ಫುಡ್ಡನ್ನ ತಗೋಬಹುದು ಅಂತ. I V F ಅಲ್ಲಿ ಯೂಶಲಿ ಹೇಳ್ತಾರೆ ಅಂದ್ರೆ ಟ್ವಿನ್ಸ್ ಮಕ್ಕಳಾಗಬಹುದು ಅಂತ. ಸೊ I U I ನಲ್ಲೂ ಕೂಡ ಆ ಚಾನ್ಸಸ್ ಇರುತ್ತಾ ಹೇಗೆ ಅಂತ?
ಹೌದು, ನಾವು I V F ಅಲ್ಲಿ ನೀವು ಹೇಳಿ ಕೇಳಿರ್ಬೋದು, ಸಾಮಾನ್ಯವಾಗಿ ಟೆನ್ ಪರ್ಸೆಂಟ್ ಮಕ್ಕಳಿಗೆ ಸರಿಯಾಗಿ ರಿಸಲ್ಟ್ಸ್ ಅಲ್ಲಿ ಟ್ವಿನ್ಸ್ ಆಗುತ್ತೆ ಚಾನ್ಸಸ್.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ನಾವು ಅದರಲ್ಲಿ ಒಂದೊಂದ್ಸರಿ ಎರಡು ಎಂಬ್ರಿಯೋಸ್ಗಳನ್ನ ಇಡ್ತೀವಿ, ಎರಡು ಎಂಬ್ರಿಯೋಸ್ಗಳು ಇಟ್ಟಾಗ ಟ್ವಿನ್ಸ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್ ಚಾನ್ಸಸ್ ಇರುತ್ತೆ.
ಹಾಗೆ ಒಂದೊಂದ್ಸರಿ ಏನಾಗುತ್ತೆ, ಒಂದ್ ಎಂಬ್ರಿಯೋ ಇಟ್ರು ಕೂಡ ಅದು ಎಕ್ಸಾಕ್ಟ್ಲಿ ಡಿವೈಡ್ ಆಗಿ ಎರಡು ಆಗುತ್ತೆ, ಐಡೆಂಟಿಕಲ್ ಟ್ವಿನ್ಸ್ ಅಂತ ಹೇಳ್ತೀವಿ.
ಓಕೆ ಹಾ
ಸೊ ಕೆಲವು ಪೇಷಂಟ್ಸ್ಗಳು ಬಂದು ಕೇಳಿ, ನೀವು ಒಂದೇ ಎಂಬ್ರಿಯೋ ಇಟ್ಟಿದ್ರಿ, ಬಟ್ ಎರಡು ಎಗ್ ಆಗಿದೆ ಅಂತ, ದಟ್ಸ್ ಅದು ಎಕ್ಸಾಕ್ಟ್ಲಿ ಡಿವೈಡ್ ಆಗುತ್ತೆ.
ಹಾ
Some time, very rare, one percent chance.
okay hmm
But ಸಾಮಾನ್ಯವಾಗಿ ಟ್ವಿನ್ಸ್ ಆಗೋದು ಎರಡು ಎಂಬ್ರಿಯೋ ಇಟ್ಟಾಗ ಟ್ವಿನ್ಸ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್
ಬಟ್ I you ಐಲೂ ಕೂಡ ಟ್ವಿನ್ಸ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್
ಯಾಕೆಂದ್ರೆ ನಾನು ಮೊದಲೇ ಹೇಳಿದಾಗೆ ನಾವು ಎರಡು ಫಾಲಿಕಲ್ಸ್ಗೆ ಟಾರ್ಗೆಟ್ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಎರಡು ಫಾಲಿಕಲ್ ಅಥವಾ ಎರಡು ಎಗ್ ಟಾರ್ಗೆಟ್ ಮಾಡಿದಾಗ ಎರಡು ಎಗ್ನು ಸ್ಪರ್ಮ್ಸ್ ಫರ್ಟಿಲೈಸ್ ಆಗಿ, ಅಂದ್ರೆ ಒಳಗಡೆನೆ ಫರ್ಟಿಲೈಸ್ ಆಗಿ ಎರಡು ಭ್ರೂಣ ಪ್ರೊಡ್ಯೂಸ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್
ಹಾಗಾಗಿ I U ಐಲೂ ಕೂಡ at least around fifteen percent multiple pregnancy, ಅಂದ್ರೆ ಟ್ವಿನ್ ಪ್ರೆಗ್ನೆನ್ಸಿ ಚಾನ್ಸಸ್ ಇರುತ್ತೆ I U ಐಲೂ ಕೂಡ.
okay, ಈಗ ಒಂದ್ಸತಿ I U I ಮಾಡಿ ನೆಕ್ಸ್ಟ್ I V F ಹೋಗಿ ಅಲ್ಲಿ ಸಕ್ಸಸ್ ಆಗಿಲ್ಲ ಅಂದ್ರೆ ತಿರ್ಗಾ I U ಐಗೆ ಬರಕ್ ಆಗೋದಿಲ್ವಾ ಅಂತ?
ಆ ಥರ ಏನಿಲ್ಲ, ಬರಕ್ಕಾಗೋದಿಲ್ಲ ಅಂತಲ್ಲ.
ಹ್ಮ್
ಬಟ್ ನಾವು I V ಎಫ್ಗೆ ಒಂದ್ಸರಿ ನಾವು ಡಿಸೈಡ್ ಯಾವಾಗ ಮಾಡ್ತೀವಿ ಅಂತ ಹೇಳಿದ್ರೆ, ಇದ್ರಲ್ಲೆಲ್ಲ ಆಗ್ತಾ ಇಲ್ಲ ಅಥವಾ ಬೇರೆ ಯಾವುದೋ ಕಾರಣದಿಂದ I V F direct ಆಗಿ ಸಜೆಸ್ಟ್ ಮಾಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಂಥವ್ರಿಗೆ ಸಪೋಸ್ ಒಂದ್ ಸೈಕಲ್, ಎರಡ್ cycle I V F fail ಆಯ್ತು, ಅಂಥವ್ರಿಗೆ ತಿರ್ಗಾ ಮತ್ತೆ I U I ಮಾಡ್ಬೋದಾ?
ಹ್ಮ್
ಮಾಡ್ಬೋದು.
ಹ್ಮ್
ಬಟ್ ರಿಸಲ್ಟ್ಸ್ ವೈಸ್ ಕಮ್ಮಿನೇ ಇರುತ್ತೆ. Maybe two percent, three percent chances ಇರುತ್ತೆ, ಜಾಸ್ತಿ ಇರೋದಿಲ್ಲ.
ಹ್ಮ್ ಓಕೆ
ಮೊದ್ಲಿನ ತರ ಟ್ವೆಲ್ ಪರ್ಸೆಂಟ್, ತರ್ಟೀನ್ ಪರ್ಸೆಂಟ್ ಅಂತ ಹೇಳಿದ್ನಲ್ಲ, ಅಷ್ಟು ಇರೋದಿಲ್ಲ.
ಹ್ಮ್ ಹ್ಮ್
ಬರೀ maybe two percent, three percent chances ಇರುತ್ತೆ.
ಓಕೆ ಓಕೆ ಕೆಲವರು ಹೇಳ್ತಾರೆ, ನಾನು I V F try ಮಾಡಿದೆ, ಅದಾಗ್ಲಿಲ್ಲ, ಅದಾಗಿ ಸ್ವಲ್ಪ ಟೈಮಿಗೆ ಮತ್ತೆ ನ್ಯಾಚುರಲ್ ಆಗಿ ಕನ್ಸೀವ್ ಆದ್ವಿ ಅಂತ.
ಬಟ್ ಮಾಡ್ಬೋದು, ಮಾಡಕ್ಕಾಗುತ್ತೆ. ಹೌದು ಹೌದು
ಸೊ ಈಗ I U I ನಲ್ಲಿ ಟ್ರೈ ಮಾಡಿ ಆಗದೆ I V F ಬೇಡ ನಮ್ಗೆ, ಇನ್ನೊಂದ್ಸತಿ ನಾವು ನ್ಯಾಚುರಲ್ ಆಗಿ ಟ್ರೈ ಮಾಡ್ತೀವಿ ಅಂದಾಗ ಆ ಮಕ್ಕಳಾಗೋ ಚಾನ್ಸಸ್ ಇರುತ್ತಾ ಅಂತ?
ಮಾಡ್ಬೋದು ಮಾಡ್ಬೋದು ಮಾಡ್ಬೋದು. ಆ ಥರ ಆಗೋ ಎಷ್ಟೊಂದ್ ಸರಿ ನಾವು ನೋಡಿದೀವಿ. ಆ ಥರ I U I ಒಂದು ಐದಾರು ಸೈಕಲ್ಸ್ ಟ್ರೈ ಮಾಡಿರ್ತಾರೆ, I V F ನಮ್ಗೆ ಇಷ್ಟ ಇಲ್ಲ ಅಂತೇಳಿ ಬಿಟ್ಬಿಡ್ತಾರೆ.
ಹ್ಮ್ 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 ಹ್ಮ್
ಒಂದ್ ಸಿಕ್ಸ್ ಮಂತ್ಸ್, ಒನ್ ಇಯರ್ ಆದ್ಮೇಲೆ ನ್ಯಾಚುರಲ್ ಆಗಿ ಆಗುತ್ತೆ.
ಹ್ಮ್ ಹ್ಮ್
ಅದ್ ರೀಸನ್ಸ್ ಏನು ಅಂದ್ರೆ, ಎರಡು ರೀಸನ್. ನಾವು ಆ ಥರ ಎಗ್ಸ್ ಎಗ್ ಎಗ್ ಡೆವಲಪ್ಮೆಂಟ್ಗೆ ಕೆಲವು ಹಾರ್ಮೋನ್ಸ್, ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿರ್ತೀವಲ್ಲ, ಅದು ಒಂದು ರಿದಮ್ನ ಸೆಟ್ ಮಾಡುತ್ತೆ ಅವ್ರ ಸಿಸ್ಟಮ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅದು ಕರೆಕ್ಟ್ ಆಗಿ ಹಾರ್ಮೋನ್ ರಿಲೀಸ್ ಆಗ್ತಾ ಇರುತ್ತೆ. ಆ ಒಂದು ನಾಲ್ಕೈದು ತಿಂಗಳು ಒಂದು ಆ ಒಂದು ಪಾತ್ವೆ ಅಂತ ಹೇಳ್ತೀವಿ, ಆ ರಿದಮ್ ನ ಸೆಟ್ ಮಾಡುತ್ತೆ.
ಹ್ಮ್ ಹ್ಮ್
ಅಂದ್ರೆ ಕರೆಕ್ಟ್ ಆಗಿ ಹಾರ್ಮೋನ್ ರಿಲೀಸ್ ಆಗುತ್ತೆ, ಕರೆಕ್ಟ್ ಆಗಿ ಎಗ್ ರಿಲೀಸ್ ಆಗುತ್ತೆ.
ಹ್ಮ್
ಸೊ ಆ ಎಗ್ ಕ್ವಾಲಿಟಿನೂ ಮೇ ಬಿ ಸ್ವಲ್ಪ ಆ ಓವರಿಗೆ ಮೊದ್ಲಿನ ಕೊಟ್ಟಿರೋ ಮೆಡಿಸಿನ್ಸ್ ಎಲ್ಲ ಸ್ಟಿಮ್ಯುಲೇಷನ್ ತರ, ಆ ಸ್ಟಿಮ್ಯುಲೇಷನ್ ತಗೊಂಡು ಆ ಓವರಿ ಸ್ವಲ್ಪ ಚೆನ್ನಾಗಿ ವರ್ಕ್ ಮಾಡಕ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಅಂಥವ್ರಿಗೆ ನ್ಯಾಚುರಲ್ ಆಗಿ ಒಂದು six months, one year try ಮಾಡಿದಾಗ ಕೆಲವ್ರಿಗೆ, ನಾನು ಎಲ್ಲರಿಗೂ ಅಂತ ಹೇಳ್ತಾ ಇಲ್ಲ, ಕೆಲವರಲ್ಲಿ ನ್ಯಾಚುರಲ್ ಪ್ರೆಗ್ನೆನ್ಸಿ ಚಾನ್ಸಸ್ ಇದೆ.
ಹ್ಮ್ ಹ್ಮ್
ಅದು ಒಂದು ರೀಸನ್.
ಓಕೆ
ಇನ್ನೊಂದು ರೀಸನು, ಅಯ್ಯೋ ಸಾಕು ಬಿಡಪ್ಪ, ಆದ್ರೆ ಆಗ್ಲಿ ಅಂತೇಳಿ full stress. I U I ಅಥವಾ I V F ಅಲ್ಲಿ ಅವ್ರಿಗೆ ಗಂಡ ಹೆಂಡತಿ ಇಬ್ರು ಸಖತ್ ಸ್ಟ್ರೆಸ್ ಅಲ್ಲಿ ಇರ್ತಾರೆ. ಹಂಗಾಗಿ ಕೆಲವೊಂದ್ಸರಿ ಸ್ಟ್ರೆಸ್ ಅಲ್ಲಿ ಹಾರ್ಮೋನ್ಸ್ಗಳು ಅಷ್ಟು ವರ್ಕ್ ಆಗೋದಿಲ್ಲ. ಹಂಗಾಗಿ ಮೇ ಬಿ ಫೈಲ್ ಆಗಿರ್ಬೋದು. ಈಗ ಒಂದ್ಸರಿ ಏನಾದ್ರು ನಾವು ಹಿಡ್ಕೊಂಡು ಅದ್ರ ಹಿಂದೆ ಓಡ್ತಾ ಇರ್ತೀವಿ ಅಂದ್ರೆ ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ಒಂದ್ಸರಿ ಅದ್ ಬಿಟ್ಬಿಟ್ಟು ಸುಮ್ನೆ ಆರಾಮಾಗಿ ಕುತ್ಕೊಂಡ್ರೆ ಸ್ಟ್ರೆಸ್ ಆಟೋಮೆಟಿಕ್ ಆಗಿ ಕಮ್ಮಿ ಆಗುತ್ತೆ. ಅಂದ್ರೆ ಆ- ಅದ್ರ ಮೇಲೆ ಒಂದು ಆ, ಇದನ್ನೇ ಹೋಪ್ಸ್, ಹೋಪ್ಸ್ ಅಂತಲ್ಲ, ಒಂದು ಅದ್ರ ಹಿಂದೆ ಓಡೋದ್ನ ಬಿಟ್ಬಿಡ್ತಾರೆ.
ಹೌದು. ಹೌದು ಹ್ಮ್ ಮಾಡೋಷ್ಟು ಟ್ರೈ ಮಾಡಿದೀವಿ, ಇನ್ ನಮ್ ಕೈಲಿ ಸಾಧ್ಯ ಇಲ್ಲ ಅಂತ ಬಿಟ್ಟು ಹಾ
ಆಗ ಮೈಂಡ್ ಕೂಡ ಮಾಡಿ ಬಿಟ್ಬಿಟ್ಟೆ ಕಾಮಾಗಿ ಆಗ್ಬಿಡ್ತಾರೆ. ಇನ್ನೊಂದ್ಸ ಇನ್ನೊಂದು ಕೆಲವ್ರು ಏನ್ ಮಾಡ್ತಾ ಇರ್ತಾರೆ, ಅಡಾಪ್ಷನ್ ಟ್ರೈ ಮಾಡ್ತಾ ಇರ್ತಾರೆ, ಅಥವಾ ಆ ಥರನಾರು ಟ್ರೈ ಮಾಡ್ತಾ ಇರ್ತಾರೆ, ಅಥವಾ ಏನೋ ಒಂದು ಮಗು ಯಾವ್ದೋ ಒಂದು ಮೂಲಕ ಏನೋ ಬೇರೆ ಮಗು ಪಡ್ಕೊಂತಾರೆ. ಅದಾದ್ಮೇಲೆ ಎಷ್ಟೊಂದ್ಸರಿ ಅವ್ರಿಗೆ ನ್ಯಾಚುರಲ್ ಆಗ್ಬಿಡುತ್ತೆ. ಒಂದ್ ಮಗು ಬಂದಾದ್ಮೇಲೆ ತಿರ್ಗಿ ನ್ಯಾಚುರಲ್ ಆಗ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್
ಅಂದ್ರೆ ಅವ್ರ ಹಾರ್ಮೋನ್ಸ್ಗಳು, ಅವ್ರ ಮೈಂಡ್ಸ್, ಈ ಥಾಟ್ಸ್ಗಳೆಲ್ಲ ಕಾಮ್ ಕಾಮ್ ಆಗುತ್ತೆ.
ಹ್ಮ್
ಅವಾಗ ಹಾರ್ಮೋನ್ ಸಿಸ್ಟಮ್ ಅಲ್ಲಿ ನಾವೇನ್ ಹೇಳ್ತೀವಿ, ಆ ಒಂದು ಆ ಪಾತ್ವೆ ಚೆನ್ನಾಗಿ ಕೆಲಸ ಮಾಡಕ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಓಕೆ
ಹಾಗಾಗಿ ಅದು ನ್ಯಾಚುರಲ್ ಆಗು ಆಗ್ಬಹುದು.
ಓಕೆ ಓಕೆ ಹಾಗಾದ್ರೆ ಮಕ್ಳು ಆಗದೆ ಇರೋದಕ್ಕೆ one of the reason stress ಆಗಿರುತ್ತೆ ಅಲ್ವಾ?
ಹೌದು ಹೌದು
ಅಂದ್ರೆ ಹೆಲ್ತ್ ಕಂಡೀಷನ್ ಒಂದ್ ಕಡೆ ಆದ್ರೆ ಫಿಸಿಕಲಿ, ಮೆಂಟಲ್ ಹೆಲ್ತ್ ಎರಡು ಕೂಡ ಮುಖ್ಯ ಆಗುತ್ತೆ ಅಂತ.
ಹೌದು ಹೌದು, ಹೌದು. ಅಬ್ಸಲ್ಯೂಟ್ಲಿ. ಆ ಸ್ಟ್ರೆಸ್ ಏನ್ ಮಾಡುತ್ತೆ ಬೇಸಿಕಲಿ ಅಂತ ಹೇಳಿದ್ರೆ, ಅವರ ಹಾರ್ಮೋನ್ ಸಿಸ್ಟಮ್ನ, ಅಂದ್ರೆ ಆ ಚಾನಲ್ಸ್ಗಳಿರುತ್ತಲ್ಲ, ಹಾರ್ಮೋನ್ಸ್ ಕೆಲಸ ಮಾಡೋ ಚಾನಲ್ಸ್ಗಳನ್ನ ಕೆಲವು ಎಲ್ಲೋ ಒಂದ್ ಕಡೆ ಬ್ಲಾಕ್ ಮಾಡಿರ್ತೀವಿ, ಬ್ಲಾಕ್ ಆಗಿರುತ್ತೆ. ಸೊ ಅದನ್ನ ಯಾವಾಗ ಅವ್ರ ಸ್ಟ್ರೆಸ್ ಕಮ್ಮಿ ಆಗುತ್ತೋ, ಆ ಚಾನಲ್ಸ್ಗಳು, ಆ ಸಿಸ್ಟಮ್, ಆ ಪಾತ್ವೆಗಳು ವರ್ಕ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಸ್ವಲ್ಪ ರಿಸಲ್ಟ್ಸ್ಗಳು ಕೂಡ ಚೆನ್ನಾಗಿ ಬರುತ್ತೆ. ನಾವು ಅದಕ್ಕೇನೆ I V F L ಮಾಡುವಾಗ್ಲೂ ಅಷ್ಟೇ ಅವಾಗ ರಿಪೀಟೆಡ್ ಆಗಿ ಕೌನ್ಸಿಲ್ಗಳು ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ನಾವಾಗ್ಲಿ, ನಮ್ಮ ಸೈಕಾಲಜಿಕಲ್ ಕೌನ್ಸಿಲರ್ಸ್ಗಳಾಗ್ಲಿ, ಅಥವಾ ಗ್ರೂಪ್ ಸಪೋರ್ಟ್ ಅಂತ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ
ಅಂದ್ರೆ ಅವ್ರಿಗೇನೋ ಒಂದು ಹೋಪ್ಸ್ಗಳು ಬರೋದು, ಅವ್ರ ಮೈಂಡ್ ಥಾಟ್ಸ್ಗಳನ್ನ ಕಮ್ಮಿ ಮಾಡುವಂತ ಒಂದು ಪ್ರಕ್ರಿಯೆ.
ಹ್ಮ್
ಆವಾಗ ಸ್ವಲ್ಪ ರಿಸಲ್ಟ್ಸ್ ಕೂಡ ತುಂಬಾ ಚೆನ್ನಾಗಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ ಡಾಕ್ಟರ್, ಈಗ ರಿಸಲ್ಟ್ ಹೇಳಿದ್ರೆ I V F ನಲ್ಲಿ ಚೆನ್ನಾಗಿರುತ್ತೆ compare to I U I ಅಂತ. ಆದ್ರೆ ಟ್ರೀಟ್ಮೆಂಟ್ ಒಂದ್ ಕಡೆ ಆದ್ರೆ ಟ್ರೀಟ್ಮೆಂಟ್ಗೆ ಎಷ್ಟು ಖರ್ಚಾಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಜನ ಯೋಚನೆ ಮಾಡ್ತಾರೆ.
Correct.
So I U I ನಲ್ಲಿ ಅದು ಜನರಿಗೆ, ಅಂದ್ರೆ ಮಿಡಲ್ ಕ್ಲಾಸ್ ಪೀಪಲ್ಗೆ ಅದನ್ನ ಅಫೋರ್ಡ್ ಮಾಡೋದಕ್ಕೆ ಆಗತ್ತಾ? ಖರ್ಚು ಜಾಸ್ತಿ ಇರುತ್ತಾ I V F compare ಮಾಡಿದ್ರೆ?
ಇಲ್ಲ, I U I ಖರ್ಚು ಕಮ್ಮಿ ಇರುತ್ತೆ. ಸೊ I V F ಅಲ್ಲಿ ನೀವು ಮ- ಸಾಮಾನ್ಯವಾಗಿ ಕೇಳಿರ್ಬೋದು, ಸಮ್ವೇರ್ ಬಿಟ್ವೀನ್ ಒಂದೂವರೆಯಿಂದ ಹಿಡಿದು ಮೂರವರೆಗೂ ಆಗುತ್ತೆ ಅದು ಒಂದ್ ಸೈಕಲ್ಗೆ. But I U I U I ಅಲ್ಲಿ ಬರೀ ಒಂದು fifteen ten to fifteen thousand ಅಥವಾ ಟ್ವೆಂಟಿ ತೌಸಂಡ್ ಮ್ಯಾಕ್ಸಿಮಮ್.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ ಕಮ್ಮಿ ಇರೋದ್ರಿಂದ ಮಿಡಿಲ್ ಕ್ಲಾಸ್ ಅವ್ರಿಗೆ ಇದು ತುಂಬಾನೇ ಅಫೋರ್ಡಬಲ್. ಹಾಗಾಗಿ ಅವರು ಮಲ್ಟಿಪಲ್ ಸೈಕಲ್ ಕೂಡ ಟ್ರೈ ಮಾಡ್ಬೋದು, ಮೂರ್ ನಾಲ್ಕು ಸೈಕಲ್ ಕೂಡ I U I try ಮಾಡ್ಬೋದು.
ಓಕೆ, ಸೊ ಬಜೆಟ್ ಫ್ರೆಂಡ್ಲಿ ಇರುತ್ತೆ.
ಬಜೆಟ್ ಟೆನ್ ತೌಸಂಡ್ ಅನ್ನು ಮಾಡ್ I U I ಮಾಡ್ಬೋದು.
ಸೊ ಟೆನ್ ತೌಸಂಡ್ ಇಂದಾನೆ ಸ್ಟಾರ್ಟ್ ಆಗುತ್ತೆ? ಓಕೆ ಓಕೆ ಸೊ ಹಾಗಾಗಿ ಅದನ್ನ ಆಫರ್ಡ್ ಮಾಡ್ಬೋದು, ಮಿಡಲ್ ಕ್ಲಾಸ್ ವರ್ಗೂ ಕೂಡ ಆಫರ್ಡ್ ಮಾಡ್ಬೋದು.
ಮಾಡ್ಬೋದು. ಅಬ್ಸಲ್ಯೂಟ್ಲಿ.
ಯಾಕಂದ್ರೆ infertility ಅಂತ ಬಂದಾಗ ತುಂಬಾ ಜನ ಯೋಚನೆ ಮಾಡ್ತಾರೆ ಏನು ಅಂದ್ರೆ, ಅಯ್ಯೋ ನಮಗ ಅದನ್ನ ಅಷ್ಟು ಖರ್ಚು ಮಾಡೋದಕ್ಕೆ ಸಾಧ್ಯ ಆಗಲ್ವೇನೋ.
ಇಲ್ಲ, I U I ತುಂಬಾನೇ, ಅದಕ್ಕೇನೆ ನಾವು ಹೇಳೋದು, ಎಲ್ಲ ಚೆನ್ನಾಗಿತ್ತು, ಅವ್ರದ್ದೆಲ್ಲ ರಿಪೋರ್ಟ್ಸ್ಗಳೆಲ್ಲ ಕರೆಕ್ಟ್ ಆಗಿದ್ರೆ first we start with I U I.
ಹ್ಮ್ ಹ್ಮ್ ಹ್ಮ್
ಒಂದು ತ್ರೀ ಫೋರ್ ಸೈಕಲ್ ಅಂದ್ರೆ ಪ್ರೊವೈಡೆಡ್ ಆ ಯಂಗ್ ಇರಬೇಕು ಮಹಿಳೆ, ಎಗ್ ರಿಸರ್ವ್ ಚೆನ್ನಾಗಿರ್ಬೇಕು, ವೀರ್ಯಾಣುಗಳು ಚೆನ್ನಾಗಿರ್ಬೇಕು.
ಹ್ಮ್ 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 ಹ್ಮ್
ಅಂಥವ್ರಿಗೆ ಫಸ್ಟ್ ಒಂದು three cycles I U I try ಮಾಡ್ತೀವಿ. ಯಾಕಂದ್ರೆ ಅವ್ರಿಗೆ ಬಜೆಟು ಕೂಡ ಕಮ್ಮಿ ಇರುತ್ತೆ.
ಹ್ಮ್ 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 ಹ್ಮ್
ಅಟ್ಲೀಸ್ಟ್ ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಚಾನ್ಸಸ್ ಅದರಲ್ಲೇ ಅವ್ರು ಪ್ರೆಗ್ನೆಂಟ್ ಆಗ್ಬಿಡ್ಬೋದು.
ಹ್ಮ್ ಹ್ಮ್
ಹಂಗ ಆಗಿಲ್ಲ ಅಂತ ಹೇಳಿದ್ರೆ ಅವಾಗ I V ಎಫ್ಗೆ ಸಜೆಸ್ಟ್ ಮಾಡ್ತೀವಿ.
ಓಕೆ, ನಿಮ್ದು ಹಳೆ ವಿಡಿಯೋದಲ್ಲಿ ತುಂಬಾ ಜನ ಕ್ವಶನ್ ಕೇಳಿದ್ರೆ ಏನು ಅಂತ ಹೇಳಿದ್ರೆ, ಮೆನೋಪಾಸ್ ಆದ್ಮೇಲೆ ನಾವು I V F ಮಾಡಿಸ್ಕೋಬಹುದಾ ಅಂತ. ಸೊ ಮೆನೋಪಾಸ್ ಅಂತ ಹೇಳಿದ್ರೆ ಒಂದ್ಸತಿ ಆ ಋತುಮತಿ ಆಗುವಂತ ಏನು ಆ ಸೈಕಲ್ ನಿಂತ್ ಹೋಗುತ್ತೆ. ಸೊ ಆಫ್ಟರ್ ಫಾರ್ಟಿ ಅಥವಾ ಆಫ್ಟರ್ ಫಿಫ್ಟಿ ಆಗುತ್ತಾ, ಚಾನ್ಸಸ್ ಇರುತ್ತಾ, ಹೇಗೆ ಅಂತ?
ಇಲ್ಲಿ ಎರಡು ಇದನ್ನ ಗಮನಿಸ್ಬೇಕು. ಅಂದ್ರೆ ಮೆನಪಾಸ್ ಆದ್ಮೇಲೆ ಅವ್ರದ್ದು ಎಗ್ ರಿಸರ್ವ್ ಅಂತೀವಿ, ಅಂದ್ರೆ ಎಗ್ಗಿನ ಪ್ರಮಾಣ ತೀರಾ ಕಮ್ಮಿ ಆಗ್ಬಿಟ್ಟಿರುತ್ತೆ, ಆಲ್ಮೋಸ್ಟ್ ಝೀರೋ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಸೊ ಅಂಥವ್ರಿಗೆ ಅವ್ರದೇ ಎಗ್ಗಲ್ಲಿ ಮಗು ಮಾಡ್ಲಿಕ್ಕೆ ಕಷ್ಟ.
ಓಕೆ, ಅಂದ್ರೆ ಬೇರೆಯವರ ಬೇರೆ ಯಾವ್ದಾದ್ರು ಒಂದು ಲೇಡಿ ಎಗ್ ಅನ್ನ ತಗೊಂಡು.
ದಾನಿ ಅಂದ್ರೆ ಡೋನರ್ ಎಗ್ ತಗೊಂಡು ಮಾಡ್ಕೊಬಹುದು, ಪ್ರೊವೈಡೆಡ್ ಅವ್ರಿಗೇನು ಬಿ ಪಿ ಶುಗರ್ ಅವೆಲ್ಲ ಕಂಟ್ರೋಲ್ ಅಲ್ಲಿ ಇತ್ತು.
ಹ್ಮ್ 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 ಹ್ಮ್
ಕೆಲವು ಸ- ಇವು ಸ- ಸಾಮಾನ್ಯವಾಗಿ ಮೆನಪಾಸ್ ಜೊತೆ ಬಿ ಪಿ ಶುಗರ್ ಕೂಡ ಬರಕ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂಥವ್ರಿಗೆ ಅದೆಲ್ಲ ಕಂಟ್ರೋಲ್ ಮಾಡಿಕೊಂಡು ದಾನಿ ಮೊಟ್ಟೆ ಅಂದ್ರೆ ಬೇರೆ ಡೋನರ್ ಎಗ್ ತಗೊಂಡು ಮೇಲ್ ಪಾರ್ಟ್ನರ್ದು ಸ್ಪರ್ಮ್ಸ್ ಯೂಸ್ ಮಾಡ್ಬೋದು.
ಹ್ಮ್ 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 ಹ್ಮ್
See, up to fifty five ವರ್ಗುನು ಮೇಲಲ್ಲಿ ಚೆನ್ನಾಗಿರುತ್ತೆ ಸ್ಪರ್ಮ್ಸ್ಗಳು.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಸ್ವಲ್ಪ ಕಮ್ಮಿ ಆಗ್ಬೋದು. Up to fifty fifty five ವರ್ಗುನು ಮೇಲ್ಸ್ ಅಲ್ಲಿ ಸ್ಪರ್ಮ್ ಚೆನ್ನಾಗಿರುತ್ತೆ.
okay ಹ್ಮ್ ಹ್ಮ್
ಬಟ್ ಲೇಡೀಸ್ ಲೇಡೀಸ್ಗಳಿಗೆ ಯೂಶಲಿ ಫಾರ್ಟಿ ಫಾರ್ಟಿ ಒನ್ ವರ್ಗುನು ಓಕೆ ಇರುತ್ತೆ.
ಹ್ಮ್
ಅದಾದ್ಮೇಲೆ ಎಗ್ ಪ್ರಮಾಣ ತೀರಾ ಕಮ್ಮಿ ಆಗ್ಬಿಡುತ್ತೆ.
ಓಕೆ
ಸೊ ಹಂಗಾಗಿ ಅವ್ರದೇ ಮೊಟ್ಟೆಗಳಲ್ಲಿ ಮಾಡ್ಕೊಳಕ್ ಕಷ್ಟ ಆಗುತ್ತೆ.
ಹ್ಮ್ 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 ಹ್ಮ್
ಬಟ್ ದಾನಿಗಳ ಮೊಟ್ಟೆಗಳು ತಗೊಂಡು ಮಾಡ್ಕೊಬಹುದು.
ಓ ಬಟ್ ಆ ಟೈಮಲ್ಲಿ ಒಂದು ಏನ್ ಫೀಲ್ ಆಗುತ್ತೆ ಅಂದ್ರೆ, ಇದು ನನ್ ಮಗು ಅಲ್ವೇನು, ನಂದ್ ಎಗ್ ಅಲ್ಲ ಅಂದ್ರೆ ಆ ತರ ಎಮೋಷನಲಿ ಥಿಂಕ್ ಮಾಡೋರು ಇರ್ತಾರೆ.
ಅದೊಂದು ಹಾ,
ಬಟ್ ಸ್ಟಿಲ್ ಮಗು ಬೇಕು ಅಂದಾಗ ಏನು ಮಾಡೋದಿಕ್ ಆಗೋದಿಲ್ಲ.
ಹೌದು, ಮಗು ಬೇಕು ಅಂತ. ಹೌದು, ಅವ್ರಿಗೆ ಅದನ್ನೇ ಅಗೇನ್ ಅವ್ರಿಗೆ ಕೌನ್ಸಿಲಿಂಗ್ ಮಾಡಿ ಅವ್ರು ಮೆಂಟಲಿ ಅದನ್ನ ಅಕ್ಸೆಪ್ಟ್ ಮಾಡ್ಕೊಬೇಕು.
ಹ್ಮ್ ಹ್ಮ್ ಹಾ ಹಾ
ಒಂದು ಸ್- ದೃಢವಾದ ನಿರ್ಧಾರ ತಗೊಂಡು ಡಬಲ್ ಮೈಂಡ್ ಇರ್ಬಾರ್ದು.
ಹಾ
ಒಂದ್ಸರಿ ನಾವು ಸ್ಟೆಪ್ ತಗೊಂಡು ಆ ಪ್ರೊಸೀಜರ್ ಮಾಡಿಸ್ಕೊಂಡಾದ್ಮೇಲೆ ಡಬಲ್ ಮೈಂಡ್ ಇರಬಾರ್ದು. ಅಂದ್ರೆ ಅಯ್ಯೋ ಅದನ್ನ ನಂದು ಹಂಗೆ ಆ ಥರ ಇರಬಾರ್ದು.
ಹ್ಮ್
ಸಿ, ಮಗು ಅಟ್ಲೀಸ್ಟ್ ನಿಮ್ಮ ಒಂಬತ್ತು ತಿಂಗಳು ನಿಮ್ ಗರ್ಭಕೋಶದಲ್ಲಿ ಬೆಳೀತಾ ಇದೆ. ಸೊ ಎಲ್ಲಾ ತರದ ಪ್ರೀತಿ ತೋರ್ಸಿದ್ರೆ ಆ ಮಗುನ ನಿಮ್ಗೆ ಇದಾಗುತ್ತೆ.
ಹ್ಮ್
ಸೊ ಹಾಗಾಗಿ ಅದನ್ನ ಮೆಂಟಲಿ ನೀವು ಟ್ಯೂನ್ ಮಾಡ್ಕೊಬೇಕು.
ಹ್ಮ್ ಹ್ಮ್
ಮೆಂಟಲಿ ಅಕ್ಸೆಪ್ಟ್ ಮಾಡ್ಕೊಂಡು ಅದನ್ನ ಮಾಡ್ಕೊಂಡ್ರೆ ಇದು ಚೆನ್ನಾಗಿರುತ್ತೆ.
ಆ
ಅದು ಒಂದು. ಮತ್ತೆ ಇನ್ನೊಂದು ನೀವು ಕೇಳಿರೋದು ಮೆನೋಪಾಸ್.
ಹ್ಮ್
ಫಿಫ್ಟಿ ಇಯರ್ಸ್ ಒಳಗಡೆ ಮಾತ್ರ ನಮ್ಗೆ ಇವಾಗ I V F ಮಾಡೋಕ್ಕೆ ಅವಕಾಶಗಳಿರುತ್ತೆ. ಫಿಫ್ಟಿ ದಾಟಾದ್ಮೇಲೆ ಮಹಿಳೆಗೆ I V F ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಯಾವುದೇ ಥರದ I V F ಆಗಲಿ I U I ಆಗಲಿ ಫಿಫ್ಟಿ ಆದ್ಮೇಲೆ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಅಂದ್ರೆ ಬಯಾಲಜಿಕಲಿ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಲ್ಲ, ರೂಲ್ಸ್ ಪ್ರಕಾರ ಇಂಡಿಯಾದಲ್ಲಿ A R T rules ಪ್ರಕಾರ ಕಾನೂನು ಪ್ರಕಾರ.
ಹ್ಮ್ okay okay ಅದಕ್ಕೂ ಕಾನೂನು ಕ್ರಮ ಅಂತ ಇರುತ್ತಲ್ವಾ?
ಸೊ ಮಹಿಳೆಯರಿಗೆ ಫಿಫ್ಟಿ ಇಯರ್ಸ್, ಪುರುಷರಲ್ಲಿ ಫಿಫ್ಟಿ ಫೈವ್ ಇಯರ್ಸ್ ಅಷ್ಟ್ರೊಳಗಡೆ ಇದ್ರೆ ಮಾತ್ರ ನಾವು ಯಾವುದೇ ಪ್ರೊಸೀಜರ್ನ ಮಾಡ್ಬೋದು.
ಹ್ಮ್ ಹ್ಮ್ ಓಕೆ, ಇಂಡಿಯಾದಲ್ಲಿ ಆ ರೂಲ್ಸ್ ಇದೆ. ಹಾ ಓಕೆ, I U ಐನ ಬಗ್ಗೆ ಅವೇರ್ನೆಸ್ ಇದೆ ಅಂತ ನಿಮ್ಗೆ ಅನ್ಸುತ್ತಾ ಡಾಕ್ಟರ್ ಇವಾಗ್ಲೂ?
ಇಂಡಿಯಾದಲ್ಲಿ ಆ ರೂಲ್ಸ್ ಇದೆ.
ಅಂದ್ರೆ ಬಂದಾಗ ಅವರೇ ನಮ್ಗೆ I U I ಮಾಡಿಸಿ ಅಂತ ಹೇಳ್ತಾರ ಅಥವಾ ನೀವ್ ಎಕ್ಸ್ಪ್ಲೇನ್ ಮಾಡ್ಬೇಕಾ ಹೇಗೆ ಅಂತ?
ಕೆಲವ್ರಿಗಿರುತ್ತೆ, ಬಟ್ ಜಾಸ್ತಿ ಜನಕ್ಕೆ I U ಐಗಿಂತ I V F ಎಲ್ಲ ಜಾಸ್ತಿ, ಆ, ಅಂದ್ರೆ ಅಟ್ಲೀಸ್ಟ್ ಕೇಳಿರ್ತಾರೆ, ನಂಬಿಕೆ ಜಾಸ್ತಿ ಇರುತ್ತೆ, ಅಟ್ಲೀಸ್ಟ್ ಕೇಳಿರ್ತಾರೆ, ಇದ್ ಮಾಡ್ತಾರೆ.
ನಂಬಿಕೆ ಜಾಸ್ತಿ ಇರುತ್ತೆ. ಹಾ, ಹೌದು ಹೌದು.
I U I ಕಮ್ಮಿ ಅವೇರ್ನೆಸ್ ಈ ತರದೊಂದು.
ಈವನ್ ನನ್ನನ್ನು ಸೇರಿಸಿ I U I ಅನ್ನೋದನ್ನ ಡಾಕ್ಟರ್ಸ್ ಇಂಟರ್ವ್ಯೂಲಿ ಕೇಳಿದ್ದೆ, ಬಟ್ ಅದು ಎಕ್ಸಾಕ್ಟ್ಲಿ ಏನು ಅನ್ನೋದನ್ನ ಇವತ್ತು ನೀವು ಹೇಳಿದ್ಮೇಲೆ ನನ್ಗೂ ಗೊತ್ತಾಗಿದ್ದು.
ಹೌದು, ಕರೆಕ್ಟ್. ಅದ ಈ ಜಾಸ್ತಿ ಸಾಮಾನ್ಯವಾಗಿ ಇದ್ರ ಬಗ್ಗೆ ಅಷ್ಟು I you I ಬಗ್ಗೆ ಅಷ್ಟು ನಾಲೆಜ್ ಇರಲ್ಲ.
hmm ಹ್ಮ್
I V F ಬಗ್ಗೆ ಒಂದ್ ಸ್ವಲ್ಪ ಕೇಳಿ ಎಷ್ಟೊಂದ್ ಜನ ಮಾಡ್ಸಿರ್ತಾರೆ, ಅವ್ರ ಫ್ರೆಂಡ್ಸ್ ರಿಲೇಟಿವ್ಸ್ ಮಾಡ್ಸಿರ್ತಾರೆ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಇರುತ್ತೆ.
ಹ್ಮ್ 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 ಹ್ಮ್
I U I ಬಗ್ಗೆ ಅಷ್ಟು ಆ, ಇನ್ನೂ ಆದ್ರೂ ಒಂದು ಮಾಹಿತಿ ಅಷ್ಟೊಂದು ಇಲ್ಲ ಅನ್ಸುತ್ತೆ.
ಓಕೆ ಓಕೆ ಡಾಕ್ಟರ್, ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಈ- ಏನಂತ ಹೇಳಿದ್ರೆ ಎಷ್ಟೊಂದು ವಿಧಾನಗಳಿರುತ್ತೆ I U I. ಅದಕ್ಕಿಂತ ಮುಂಚೆ ಸಿಂಪಲ್ ಟ್ಯಾಬ್ಲೆಟ್ಸ್ ಕೊಟ್ಟು ನ್ಯಾಚುರಲ್ ಕೂಡ ಟ್ರೈ ಮಾಡ್ತೀವಿ ನಾವು, ಅಂದ್ರೆ ಎಲ್ಲ ಕರೆಕ್ಟ್ ಹೆಂಗಾಗಿತ್ತು ಅಂದ್ರೆ. ಸೊ ಎಷ್ಟೊಂದು ವಿಧಾನಗಳಿದೆ. ಯಾವುದು ಒಂದು ಪರ್ಟಿಕ್ಯುಲರ್ ದಂಪತಿಗಳಿಗೆ, ಒಂದು ಪರ್ಟಿಕ್ಯುಲರ್ ಕಪಲ್ಗೆ ಯಾವುದು ಸೂಕ್ತ ಅಂತ ಆ ಡಾಕ್ಟರ್ಗಳು ಟೆಸ್ಟ್ ಮಾಡಿಕೊಂಡು ಅದನ್ನ ಸಲಹೆ ಪಡ್ಕೊಂಡು ಅದ್ರ ತಕ್ಕಂತೆ ನಾವು I V F A ಮಾಡಬೇಕು ಇಲ್ಲ I U I ಮಾಡಬೇಕು ಅಂತ ಇಲ್ಲ. ಸೊ ಅವ್ರಿಗೆ ಆ ಪರ್ಟಿಕ್ಯುಲರ್ ದಂಪತಿಗಳಿಗೆ ಯಾವುದು ಸೂಕ್ತ ಇರುತ್ತೋ ಅದ್ರ ಪ್ರಕಾರ ನೀವು I U I ಆಗಲಿ I V F ಆಗಲಿ, I V F ಅಲ್ಲೂ ಕೂಡ ಎಷ್ಟೊಂದು ಎಷ್ಟೊಂದು ನ್ಯೂ ಅಡ್ವಾನ್ಸಸ್ಗಳಿದೆ. ಸೊ ಅದನ್ನೆಲ್ಲ ಮಾಡ್ಕೊಂಡ್ರೆ ಒಂದು ಮಗುನ ಒಂದು ಆ, ಆರೋಗ್ಯಕರವಾದ ಮಗುನ ಪಡಿಬಹುದು ಅಂತ.
ಹೆಲ್ದಿ ಬೇಬಿನ ಪಡಿಬಹುದು. Okay, thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ I V F ಹಾಗೇನೆ I U I difference ಯಾವ ರೀತಿಯಾಗಿರುತ್ತೆ, I U I ಅಂತ ಹೇಳಿದ್ರೆ ಏನು, ಅದನ್ನ ಸಿಂಪಲ್ ಆಗಿ ಅರ್ಥ ಆಗೋ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ.
Thank you.
ಅಂಡ್ ಅದು ಬಜೆಟ್ ಫ್ರೆಂಡ್ಲಿ ಅನ್ನೋದನ್ನ ಕೂಡ ಹೇಳಿದ್ದಾರೆ. ಯಾಕಂದ್ರೆ ತುಂಬಾ ಜನರಿಗೆ ಆಸೆ ಇರುತ್ತೆ, ಆದ್ರೆ ಅದನ್ನ ಮಾಡಿಸ್ಕೊಳ್ಳೋದು ಹೇಗೆ ಅನ್ನೋದು ಇರುತ್ತೆ. ಅಂದ್ರೆ ಮೇನ್ ಪ್ರಾಬ್ಲಮ್ ಇರೋದೇ ಆ ಫಿನಾನ್ಷಿಯಲ್ ಪ್ರಾಬ್ಲಮ್ ಅಲ್ಲಿ ಇರುತ್ತೆ.
Correct correct
so ಅದ್ರ ಬಗ್ಗೆ ಕೂಡ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದೀರಾ ಆಡಿಯನ್ಸ್ಗೆ. Thank you so much doctor.
Thank you, thank you.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ I V F ಹಾಗೇನೆ I U I ನ ನಡುವೆ ಇರುವಂತಹ ವ್ಯತ್ಯಾಸ ಏನು, ಯಾರೆಲ್ಲ I U I ನ ಮಾಡಿಸಬಹುದು, ಇದಕ್ಕೆ ವಯಸ್ಸಿನ ಮಿತಿ ಯಾವ ರೀತಿಯಾಗಿರುತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಡಾಕ್ಟರ್ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.